ಈ ಏಜಲ್ಲಿ ಗಂಡ್ ಮಕ್ಳೆಲ್ಲ ಮಜಾ ಮಾಡು, ಪಾರ್ಟಿ ಮಾಡು, ಎಣ್ಣೆ ಹೊಡಿ, ಹಿಂಗೆ ಇವ್ರೇನ್ ಇಷ್ಟು ಕಷ್ಟ ಪಡ್ತಾರೆ, ಇವ್ ಒಂದ್ ಎರಡು ನಿದ್ದೆ ಮಾಡ್ತಾರ, ಹೆಂಗ್ ಇವೆಲ್ಲ ನಂಬಕ್ಕಾಗಲ್ಲ. ಸ್ನಾನ ಮಾಡೋದು 9 ತಿಂಗಳಾಯ್ತು ಸರ್, ಸ್ನಾನ ಮಾಡಿಸ್ಬಿಡಿ ಸರ್, ಹಾಕೊಳಕ್ ಬಟ್ಟೆ ಕೊಟ್ಬಿಡಿ ಸರ್, ಊಟ ಏನ್ ಸರ್ ಯಾರು ಬೇಕಾದ್ರೂ ಕೊಡ್ತಾರೆ ಸರ್, ನೀವು ಕೊಡೋ ದುಡ್ಡನ್ನ ತಗೊಂಡ್ ಗೋವಾ ಹೋಗಲ್ಲ ಸರ್, ಇಲ್ಲಿಂದ ಅಲ್ಲಿಗೆ ಹೋಗಕ್ಕೆ ನಂಗೆ ಅರ್ಧ ಗಂಟೆ ಬೇಕು ಅಂತ. ಸರ್ ವಿಡಿಯೋ ಮಾಡ್ತೀರಾ, ಕಟಿಂಗ್ ಮಾಡ್ತೀರಾ, ಶೇವಿಂಗ್ ಮಾಡ್ತೀರಾ, ಸ್ನಾನ ಮಾಡಿಸ್ತೀರಾ, ವೆರಿ ಗುಡ್ ಸರ್, ಬಹಳ ಖುಷಿ ಆಗುತ್ತೆ ನಿಮ್ ನೋಡಿದ್ರೆ. ಇದೆಲ್ಲ ಬಿಲ್ಡಪ್ಗೋಸ್ಕರ ಮಾಡ್ತಿದ್ದೀರಾ ಸರ್? ಈ ಬಿಲ್ಡಪ್ ಕೂಡ ಯಾರೋ ಇಂಥ ಕೆಲಸ ಮಾಡ್ತಾರೇನ್ರಿ? ಏನ್ರಿ ನೀವು ಚಕ್ರವರ್ತಿ ಅವರೇ, ಬಹಳ ಖುಷಿ ಆಗುತ್ತೆ ನಿಮ್ ಕೆಲ್ಸಗಳು ನೋಡ್ತಾ ಇರ್ತೀನಿ ಫೇಸ್ಬುಕ್ ಅಲ್ಲೆಲ್ಲ. ಏನಿಲ್ಲ, ನಮ್ದು ಅಕ್ಕಿ ಡಿಪೋ ಇತ್ತು, ಒಂದ್ 1200 ಕೆಜಿ ಅಕ್ಕಿ ಕಳ್ಸಿನಿ ತಗೊಳ್ಳಿ ಅನ್ಬಿಡ್ಬೇಕಾ. ಶಾಕ್ ಆಗ್ಬಿಡ್ ಸರ್ ನನಗೆ, ಮೈಯೆಲ್ಲ ನಿಂತ್ಕೊಂಡ್ಬಿಡ್ದಂಗೆ ಜುಮ್ ಅಂದ್ ಹೋಯ್ತು. ಇಲ್ಲ, ನಾನು ಇವತ್ತಿರೋದು ಬಂದ್ಬಿಟ್ಟು ಲೀಸ್ ಮನೆ, ಬಾಡಿಗೆ ಮನೆ ಇರೋದು ನಾನು ಇವತ್ತು. ಇವತ್ತು ನನ್ನ ವೈಫ್ ಅಮ್ಮ ಹೇಳೋದು ಏನ್ ಗೊತ್ತಾ, ಫಸ್ಟ್ ಅವ್ರಿಗೊಂದು ಆಶ್ರಮ ಕಟ್ಟು, ಆಮೇಲೆ ನೋಡ್ಕೊಳೋಣ, ನಿನ್ ನಂಬ್ಕೊಂಡು ಅಷ್ಟು ಜನ ಅವ್ರೆ. ನಾ ಡ್ಯಾನ್ಸ್ ಕ್ಲಾಸಲ್ಲಿ ಒಬ್ಳು ಬರ್ತಾಳೆ ನಮ್ಮ ಡ್ಯಾನ್ಸ್ ಕ್ಲಾಸಿಗೆ ಜಾಯಿನ್ ಆಗಕ್ಕೆ. ಅಂದ್ರೆ ಈಗ ನಮ್ಮ ಅವಳು ನಮ್ಮ ಆ ಹುಡುಗಿ ಬಂದ್ಬಿಟ್ಟು ಅಲ್ಲಿ ನಮ್ಮ ಡ್ಯಾನ್ಸ್ ಕ್ಲಾಸ್ ಸ್ವಲ್ಪ ದೂರದಲ್ಲಿ ಒಂದು ಕಂಪ್ನಿ ಇರುತ್ತೆ, ಆ ಕಂಪ್ನಿ ಕೆಲಸ ಮಾಡ್ತಾಳೆ. ಅಲ್ಲಿ ವರ್ಷಕ್ಕೊಂದ್ಸಲಿ ಫೇರ್ವೆಲ್ ಡೇ ಮಾಡ್ತಾರೆ. ಅಲ್ಲಿ 4 ಜನ ಗರ್ಲ್ಸ್, 3 ಜನ ಬಾಯ್ಸ್ ಬರ್ತಾರೆ. ನಮಗೊಂದು ಡ್ಯಾನ್ಸ್ ಕಲಿಸ್ಬೇಕು, ವರ್ಷಕ್ಕೊಂದ್ಸಲ ಡ್ಯಾನ್ಸ್ ಮಾಡ್ಬೇಕು ನಮ್ಮ ಕಂಪ್ನಿಯಲ್ಲಿ ಅಂತ. ಅವಾಗ ಡ್ಯಾನ್ಸ್ ಕಲಿಸ್ತೀನಿ, ಒಂದ್ 3,000 ರೂಪಾಯಿ ಇಸ್ಕೊಂಡು ಫೀಸು. ಆವಾಗ್ಲೇ ಸಿಗೋದು ಒಬ್ಳು ಅನುಪಮ ಅಂತ. ಅವಳು ಡ್ಯಾನ್ಸ್ ಚೆನ್ನಾಗಿ ಮಾಡಿರ್ತಾಳೆ. ಆ ಟೈಮಲ್ಲಿ ನನಗೂ ಆಮೇಲೆ ನನಗೆ ನಾನು ಅವಳು ಕೇಳ್ತೀನಿ, ಡ್ಯಾನ್ಸ್ ಎಲ್ಲ ಕಲ್ಸಾಗತ್ತೆ, ಡ್ಯಾನ್ಸ್ ಚೆನ್ನಾಗಿ ಮಾಡ್ತೀಯ, ಯಾಕೆ ನಮ್ ಡ್ಯಾನ್ಸ್ ಕ್ಲಾಸ್ ಜಾಯಿನ್ ಆಗ್ಬಾರ್ದು ಅಂತ. ಯಾಕೆ ನಮಗೂ ಫೀಸ್ ಬರ್ಬೇಕಲ್ಲ ಸ್ವಲ್ಪ, ನಮ್ಗೆ ಆ ಥರ ಸೇರ್ಸ್ಕೊಂತೀನಿ. ಹಂಗೆ ಬರ್ತಾ ಬರ್ತಾ ನನ್ನ ತಂಗಿಗೆ ನಮ್ಮ ಅಮ್ಮಗೆಲ್ಲ ತುಂಬಾ ಕ್ಲೋಸ್ ಆಗ್ತಾಳೆ. ಬರ್ತಾ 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 ನನ್ನ ತಂಗಿಗೆ ತುಂಬಾ ಕ್ಲೋಸ್ ಫ್ರೆಂಡ್ ಆಗ್ಬರ್ತಾಳೆ. ಆಮೇಲೆ ನನ್ನ ತಂಗಿಗೆ ಮಾತಾಡ್ತಾರೆ ಇಬ್ರು, ನಮ್ಮ ಅಣ್ಣನ ಮದ್ವೆ ಆಗ್ತೀಯಾ ಅಂತ. ಇವಳು ಆಗ್ತೀನಿ, ಯಾಕಂದ್ರೆ ನಂಗೆ ತುಂಬಾ ಕಷ್ಟ ಪಡ್ತೈತಿ ನಾನು. ಅಂದ್ರೆ ಸರ್, ನಾನು ಅವಾಗ ಹೇಳಿದ್ನಲ್ಲ ಸರ್, ಒಂದ್ 4-5 ವರ್ಷ ನಾನು ನಿದ್ದೆನೆ ಮಾಡಿಲ್ಲ, ಬರೀ 1 ಅವರ್ 2 ಅವರ್. ಬೆಳಿಗ್ಗೆ 6 ಗಂಟೆ ಕೆಲ್ಸಕ್ಕೆ ಹೋದ್ರೆ 6 to 2 shift, 2 ಗಂಟೆಯಿಂದ ಮನೆಗೆ ಬರೋಷ್ಟು 3 ಗಂಟೆ ಆಗೋದು. 3 ಊಟ ಮಾಡ್ಕೊಂಡು 4 ಗಂಟೆ ಡ್ಯಾನ್ಸ್ ಕ್ಲಾಸು, 4 ಗಂಟೆಯಿಂದ 6:30 ಡ್ಯಾನ್ಸ್ ಕ್ಲಾಸ್ ಮುಗೀತು. 7ಗೆ ಹೋದ್ರೆ ಮಧ್ಯರಾತ್ರಿ 2 ಗಂಟೆ ತನಕ, ಮನೆ ಬರೋಷ್ಟು 2:30 3 ಗಂಟೆ, 1 1:30 ಮಲ್ಕೊಂತಿದ್ದೆ. 1 1:30 ಒಂದು ಮನೆ ಬರೋಷ್ಟು 1:30 2 ಗಂಟೆ ಆಗೋದು, ಒಂದ್ 2 ಅವರ್ ಮಲ್ಕೊಂತ ಇದ್ದೆ. ಮತ್ 4 4:30 5 ಗಂಟೆಗೆ ಎದ್ದು ಇದು ಕ್ಲಾಸು, 4:30ಗೆ ಏರೋಬಿಕ್ಸ್, ಹೆಣ್ಮಕ್ಳಿಗೆಲ್ಲ ಸಣ್ಣ ಮಾಡ್ಬೇಕಲ್ಲ, 4, 4:30 5:30 ಬ್ಯಾಚ್, 5:30 ಮುಗಿಸ್ಕೊಂಡು ಇದು ಟ್ರ್ಯಾಕ್ ಮಾಡೋ ತೆಗೆದು ಬಿಚ್ಚಾಕ್ಬಿಟ್ಟು ಡ್ಯಾನ್ಸ್ ಕ್ಲಾಸಲ್ಲೇ ಅಲ್ಲೇ ಫಾರ್ಮಲ್ಸ್ ಎಲ್ಲ ಹಾಕೊಂಡು ಮತ್ತೆ 6 ಗಂಟೆ ಕೆಲಸ ಹೋಗು.
ಇದು ಇವಳು ಚೆನ್ನಾಗಿ ಕೊಟ್ಟಿತ್ತು ಅನುಪಮ ಅನ್ನೋರ್ಗೆ. ನೀವು ಏನ್ ಇಷ್ಟು ಕಷ್ಟಪಡ್ತಾರೆ ಇಷ್ಟು ಚಿಕ್ಕ ವಯಸ್ಸಲ್ಲಿ, ಈ ಕಾಲದಲ್ಲಿ ಏಜ್ ಅವಾಗ ಎಷ್ಟು ವಯಸ್ಸು ನಂಗೆ 20 ವರ್ಷ, 21 ಏಜ್. ಈ ಏಜಲ್ಲಿ ಗಂಡ್ ಮಕ್ಳೆಲ್ಲ ಮಜಾ ಮಾಡು, ಪಾರ್ಟಿ ಮಾಡು, ಎಣ್ಣೆ ಹೊಡಿ, ಹಿಂಗೆ. ಇವ್ರೇನ್ ಇಷ್ಟು ಕಷ್ಟಪಡ್ತಾರೆ, ಇವ್ ಒಂದ್ ಎರಡ ನಿದ್ದೆ ಮಾಡ್ತಾರ, ಹೆಂಗ್ ಇವೆಲ್ಲ ನಂಬಕ್ಕಾಗಲ್ಲ ಅಂತ ನಮ್ಮಮ್ಮ ಇವ್ರ ಹತ್ರ ಎಲ್ಲ ಹತ್ಕೊಂಡು ನನ್ನ ಮಗ ಇಷ್ಟು ಕಷ್ಟಪಡ್ತಾನೆ, ಅವ್ನ್ ಕಷ್ಟದ ಬೆಲೆ ಗೊತ್ತು, ಹಂಗೆ ಹಿಂಗೆ ಅಂತ. ನಾನು ಒಂದ್ ನಿಮಿಷ ಯೋಚನೆ ಮಾಡ್ತಿಲ್ಲ, ಯಾಕಂದ್ರೆ ಅದು ದುಡಿಯೋ ಟೈಮು, ಸಮಾಧಾನ ಮಾಡ್ಬೇಕು, ಆ ತರ ಕ್ಯಾರೆಕ್ಟರ್. ಮನೇಲಿ ಕಷ್ಟ ಅಲ್ಲ ಸರ್, ಎರಡು ಪ್ಲಾಸ್ಟಿಕ್ ಚೇರು ಹಂಗೆಲ್ಲ ಇದ್ದಿತ್ತು. ನನ್ನ ಉದ್ದೇಶ ಏನ್ ಗೊತ್ತಾ, ನಾನು ಟಿವಿ, ಕಲರ್ ಟಿವಿ ತಗೋಬೇಕು, ನಾನು ಸೋಫಾ ತಗೋಬೇಕು, ನಾನು ಮನೆ ಬೈಕ್ ತಗೋಬೇಕು, ನಾನು ಫ್ರಿಜ್ ತಗೋಬೇಕು, ಈ ತರ ಮುಂದಾಯ್ತು. ಇಷ್ಟೆಲ್ಲಾ ಕಷ್ಟಪಟ್ಟರು ತಿಂಗಳಿಗೊಂದು 40,000 ಸಂಪಾದನೆ ಮಾಡ್ತಿದ್ದೆ, 40,000 ಎಷ್ಟೇ ಮಾಡಿದ್ರು.
ಹಾ. ಹ್ಮ್.
ಆಮೇಲೆ ಹಂಗೆ ಮಾಡ್ಕೊಂಡ್ ಮಾಡ್ಕೊಂಡು ಇದ್ದೆ. ಆಮೇಲೆ ಹಂಗೆ ಬರ್ತಾ ಬರ್ತಾ ಡಾನ್ಸ್ ಕ್ಲಾಸ್, ಡಾನ್ಸ್ ಶೋಸ್ ಎಲ್ಲ ಸಿಗ್ತಾ ಇತ್ತು. ಆ ಟೈಮಲ್ಲಿ ಇವಳು ಮನೆಯಲ್ಲಿ ಅನುಪಮ್ಮಂಗೆ ಮನೇಲಿ ಗಂಡು ಸ್ಟಾರ್ಟ್ ಮಾಡೋದು, ಗಂಡು ಒಳಕ್ಕೆ ಮದುವೆ ಮಾಡ್ಬೇಕು ಅಂತ. ಆ ಟೈಮಲ್ಲಿ ಇವಳು ಬಂದ್ಬಿಟ್ಟು ನಮ್ಮ ಅಮ್ಮಂಗೆಲ್ಲ, ಅಂಟು ನನ್ಗೆ ಯಾರು ಮದುವೆಗೆ ಇಷ್ಟ ಇಲ್ಲ, ನಂಗೆ ಪ್ರಶಾಂತ್ ಅವರ ಇಷ್ಟ, ಚಕ್ರವರ್ತಿ ಅಲ್ಲ ಹೆಸರು, ಓನ್ಲಿ ಪ್ರಶಾಂತ್ ಅಷ್ಟೇ, ಚಕ್ರವರ್ತಿ ಅಂತ ಆಮೇಲೆ ಹೆಸರು ಬಂದಿದ್ದು ನನಗೆ.
ಹ್ಮ್. ಹೌದು.
ಆಮೇಲೆ ಹಂಗೆ ಬರ್ತಾ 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 ಆಮೇಲೆ ಮನೇಲಿ ತುಂಬಾ ಸ್ಟ್ರಿಕ್ಟ್ ಮಾಡ್ಬಿಟ್ರು, ಎಲ್ಲೂ ಹೋಗ್ಬೇಡ ಮಾಡ್ಬೇಡ ಅಂತ ಹೇಳ್ಬಿಟ್ಟು. ನಾನು ರಾತ್ರಿ ಫೋನ್ ಬಂತು, ನಾನು ನನಗೆ ಆಸ್ಟ್ರೇಲಿಯಾ ಗನ್ ನೋಡಿದ್ರೆ ಅಲ್ಲಿ ಮದುವೆ ಮಾಡ್ತೀನಿ, ಮದುವೆ ಯಾಕೆ ಇಷ್ಟ ಇಲ್ಲ, ಸೊ ನಿಮ್ ಮದುವೆ ಆಗ್ಬೇಕು, ನಾನು ಬಂದು ಎಲ್ಲಿ ಬೇಕಾದ್ರೂ ಕರ್ಕೊಂಡೋಗಿ ನಾನು ಬರ್ತೀನಿ ಅಂತ. ರಾತ್ರಿ 2 ಗಂಟೆಗೆ ಹೋಗಿ ಎಸ್ಕೇಪ್ ಮಾಡಿಸಿ ಕರ್ಕೊಂಡು ಗೊರವನ ಟೆಂಪಲ್ಗೆ ಹೋಗಿ ಮದುವೆ ಆದೆ. ಮದುವೆ ಆದಾಗ ಸ್ಟೇಷನ್ ನನಗೆ ಕಂಪ್ಲೇಂಟ್ ಆಗುತ್ತೆ, ಕಿಡ್ನಾಪ್ ಕೇಸು ಅಂತ. ಅಲ್ಲಿಗೆ ಹೋಗ್ತೀನಿ. ಅಲ್ಲಿ ಬಂದು ನನಗೆ ಯಾರು ಬೈಯಲ್ಲ ಸರ್, ಅವ್ರ ಮನೆಗೆ ಯಾರು ಬೈಯಲ್ಲ, ಇವಳನ್ನ ಬೈತಾರೆ, ಇಂಥ ಡಬ್ಬ ನಾನು ಮದುವೆ ಆಗ್ಬಿಟ್ಟೆ, ಇಂಥ ತಿರ್ಬಕ್ಕೆ ಮದುವೆ ಆಗ್ಬಿಟ್ಟೆ ಅಂತ. ಅದು ನನಗೆ ಕುತ್ಕೊಳತ್ತೆ. ಒಂದ್ ವಾರ ನಿನ್ನ ಬಾಳ್ಸಲ್ಲ ಇವನು, ಒಂದ್ ವಾರ ನಿನ್ ಸಾಕಾಗುತ್ತೆ, ಯೋಗ್ಯತೆ ಇಲ್ಲ ಇವನಿಗೆ, ಹಂಗೆ ಹಂಗೆ ಅದನ್ನ ಕುತ್ಕೊಳತ್ತೆ.
ಹಾ.
ನಾನ್ ಸಾಕಾಗಲ್ವಾ ಅಂತ. ಅಷ್ಟೊತ್ತಿಗೆ ಒಂದ್ ವರ್ಷ ಆಗುತ್ತೆ, ನನ್ ಮಗ ಹುಡ್ತಾನೆ, ಇನ್ನೂ ಭಯ ಕಟ್ಟಾಗ್ಬಿಡುತ್ತೆ.
ಹ್ಮ್.
ಪಾಪ ಹೋಯ್ತು, ಈ ಪಾಪ ನಿಂಗೆ ಸಾಕೋದು, ಭಯ ಬರುತ್ತೆ.
ಹ್ಮ್.
ಅವಾಗ ದುಡಿಬೇಕು ಅಂತ ಚಾಲೆಂಜ್ ಜಾಸ್ತಿ ಆಗುತ್ತೆ. ಆ ಟೈಮ್ ಮಾಡ್ತಾ ಬರ್ತಾ ಡ್ಯಾನ್ಸ್ ಕ್ಲಾಸ್ ಇವಳು ನಮ್ಮ ವೈಫ್ ಸಪೋರ್ಟ್ ಮಾಡ್ತಾ ಬರ್ತಾಳೆ. ಅವಳು she's a dance master.
ಹ್ಮ್.
ಅವಳು ನಾನು ಡ್ಯಾನ್ಸ್ ಕಲ್ಸಿ ಕಲ್ಸಿ ಅವಳು ಡ್ಯಾನ್ಸ್ ಮಾಸ್ಟರ್ ಆಗ್ಬಿಡ್ತಾಳೆ. ಹಂಗೆ ಬರ್ತಾ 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 ಶಾರ್ಟ್ ಮೂವಿ ಮಾಡೋಕೆ ಒಲವು ಹೋಗುತ್ತೆ. ಅವಾಗ ಶಾರ್ಟ್ ಮೂವಿ ಸ್ಟಾರ್ಟ್ ಮಾಡ್ತೀವಿ. ಸ್ಟಾರ್ಟ್ ಮಾಡೋದು ನನ್ನ ಹಣೆ ಬರಕ್ಕೆ ಫಸ್ಟ್ ಪೇಜ್ ಫೇಸ್ಬುಕ್ ಓಪನ್ ಮಾಡ್ತೀನಿ, ಅದೇ ಮಸ್ತ್ ಫಿಗರ್ ಗುರು ಅಂತ. ಮಸ್ತ್ ಫಿಗರ್ ಗುರು ಅಂದ್ರೆ ನಿಮ್ಮ ಪ್ರಕಾರ ಸೂಪರ್ ಫಿಗರ್ ಗುರು, ಸೂಪರ್ ಸಖತ್ತಾಗಿದ್ದಾಳೆ ಫಿಗರ್ ಅಂತ. ನನ್ನ ಪ್ರಕಾರ ಹಂಗಲ್ಲ. ಮಸ್ತ್ ಫಿಗರ್ ಗುರು ಅಂದ್ರೆ ಸುಂದರ, ಮಸ್ತ್ ಅಂದ್ರೆ ಸುಂದರ, ಫಿಗರ್ ಅಂದ್ರೆ ಚಿತ್ರ, ಗುರು, ಸುಂದರ ಚಿತ್ರ ಗುರು ಅಂತ ಒಂದು ಪ್ರಾಕ್ಟಿಕಲ್ ಆಗಿ ಇಡ್ತೀನಿ ಹೆಸರು. ಸ್ಟಾರ್ಟ್ ಮಾಡ್ತೀನಿ. ನನ್ನ ಪ್ರಕಾರ ಫಸ್ಟ್ ಮಾಡಿ ಶಾರ್ಟ್ ಮೂವಿನೇ ಒಂದ್ ದಿನಕ್ಕೆ 1 ಲಕ್ಷ ಹೋಗುತ್ತೆ ವ್ಯೂಸು.
ಹ್ಮ್.
ಒಂದ್ ದಿನಕ್ಕೆ 16,000 ಹೋಗ್ಬಿಡುತ್ತೆ ಫಾಲೋವರ್ಸ್.
ಹ್ಮ್.
ಏನ್ ಗುರು ಹಿಂಗ್ ಹೋಗ್ಬಿಡ್ತು ಅಂದ್ರೆ ಫುಲ್ ಖುಷಿ ಆಗ್ಬಿಡುತ್ತೆ ಎಲ್ಲಾ ಕಡೆ. ಆಮೇಲೆ ನನ್ನ ಫ್ರೆಂಡ್ಸ್ ಎಲ್ಲ ಕಳಿಸ್ತಾರೆ, ಲಂಗ್ ಲಿಂಕ್ ಹಂಗೆ ಕಳಿಸ್ತಾರೆ, ಸೂಪರ್ ಆಗಿ ಮಾಡಿದ್ದೆ ಹಂಗೆ ಹಂಗೆ ಅಂತ. ಅದು ಇನ್ನೂ ಸ್ವಲ್ಪ ಇನ್ಸ್ಪಿರೇಷನ್ ಆಗುತ್ತೆ. ಹಂಗೆ ಮಾಡ್ತಾ ಮಾಡ್ತಾ ಸೆಕೆಂಡ್ ವ್ಯೂಸ್, ಥರ್ಡ್ ವ್ಯೂ, ಹಂಗೆ ಬರ್ತಾ ಬರ್ತಾ ಅದ್ರ ಮೇಲೆ ವರ್ಕ್ ಸ್ಟಾರ್ಟ್ ಮಾಡ್ತೀವಲ್ಲ, ಅವಾಗ ಕ್ಯಾಮ್ರಾ ಅಂದ್ರೇನು, ಕ್ಯಾಮ್ರಾ ವರ್ಕ್ ಅಂದ್ರೇನು, ಸ್ಯಾಚುರೇಷನ್ ಶಾಟ್ ಅಂದ್ರೇನು, ಅಪ್ಪ ಶಾಟ್ ಅಂದ್ರೇನು, ಕ್ಲೋಸ್ ಶಾಟ್ ಅಂದ್ರೇನು, ವೈಡ್ ಶಾಟ್ ಅಂದ್ರೇನು, ಎಲ್ಲ ಬಗ್ಗೆ ವರ್ಕ್ ಮಾಡ್ತಾ ಹೋಗ್ತೀವಿ. ವರ್ಕ್ ಮಾಡ್ತಾ ಮಾಡ್ತಾ ಇದು ನವರಸಗಳಂದ್ರೇನು, ನವರಸದಲ್ಲಿ ಇದು ಮಾಡಿದ್ರೇನು, ಇದು ಮಾಡಿದ್ರೇನು, ಅದು ಮಾಡಿದ್ರೇನು, ಹಾಸ್ಯ ಅಂದ್ರೇನು, ಶೃಂಗಾರ ಅಂದ್ರೇನು, ಇದೆಲ್ಲ ನೋಡ್ತಾ ಹೋಗ್ತೀವಿ. ಅದನ್ನ ನಾವು ನಾವೇ ಮಾಡ್ತಾ ಹೋಗ್ತೀವಿ. ಯಾಕಂದ್ರೆ ಸರ್, ನಾವು ಇನ್ನೊಬ್ರಿಗೆ ಹೇಳ್ಕೊಡಕ್ ಮುಂಚೆ ನಾವು ಕರೆಕ್ಟಾಗಿ ಮಾಡ್ಬೇಕು. ನಾವು ಯಾವಾಗ ಪರ್ಫೆಕ್ಷನ್ ಯಾವಾಗ ಗೊತ್ತಾಗೋದು, ಇನ್ನೊಬ್ರಿಗೆ ಹೇಳ್ಕೊಟ್ಟಿ ಕೊಟ್ಟಿ ನಾವು ಪರ್ಫೆಕ್ಷನ್ ಆಗಲ್ಲ.
ಹ್ಮ್. ಹೌದು.
ಇನ್ನೊಬ್ರು ನಾವು ಹೇಳ್ಕೊಟ್ಟಾಗ ಅವ್ರ ನಮ್ಮ ಮುಂದೆ ಅಸಹ್ಯ ಮಾಡಿದಾಗ ನಾನು ಇಷ್ಟು ಅಸಹ್ಯ ಹೇಳ್ಕೊಬಿಡ್ಲಾ, ನಾನೇ ಕರೆಕ್ಟ್ ಆಗಿಲ್ಲ, ಹಂಗಲ್ಲ ಕಣ, ಒಂದ್ ಬಾರ ಹಿಂಗ್ ಮಾಡೋಣ ಅಂತ ನಾನು ಪರ್ಫೆಕ್ಷನ್ ಹಂಗೆ ಮಾಡ್ತಾ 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 ಒಂದು ಆಕ್ಟಿಂಗ್ ಕ್ಲಾಸ್ನೇ ಮಾಡ್ಬಿಟ್ಟೆ.
ಹ್ಮ್. ಹ್ಮ್. ಓಕೆ, ನೀವೊಂದು ಆಕ್ಟಿಂಗ್ ಕ್ಲಾಸ್.
ಆಕ್ಟಿಂಗ್ ಕ್ಲಾಸ್ ಅಂದ್ರೆ ಮಸ್ತ್ ಫಿಗರ್ ಗುರು.
ಹಾ. ಓಕೆ, ಓ ಕ್ಲಾಸ್ ಹೆಸರು ಅದನ್ನೇ.
ಮಸ್ತ್ ಫಿಗರ್ ಗುರು ಟೀಮ್.
ಹಾ.
ಹೆಂಗ್ ಟೀಮ್ ಒಳ್ಳೆ ಮಾಡಿದ್ರೆ ಎಲ್ಲ ಒಂದು 60 ಜನ ಟೀಮ್, ಎಲ್ಲ 60 ಜನ ಹಾಕೊಂಡ್ಬಾರ್ದು white shirt, white T shirt, ಇಲ್ಲಿ ಮಸ್ತ್ ಫಿಗರ್ ಗುರು ಅಂತ ಒಂದ್ ಟ್ರೆಂಡ್ ಆಗೋಯ್ತು.
ಹಾ. ಹ್ಮ್.
ಹೆಂಗ್ ಟ್ರೆಂಡ್ ಅಂದ್ರೆ ಸರ್, ಮಾಡೋ ಶಾರ್ಟ್ ಮೂವೀಸ್ ಎಲ್ಲ ನೀವು ನೋಡಿದ್ರೆ ಅವಾಗ್ಲೇ 40 million views, 30 million views ಹಂಗ್ ನೋಡೋದು, ಕಿತ್ಕೊಂಡು ಓಡೋದು.
ಹೌದು. ಹ್ಮ್.
ಯಾವ ಶಾರ್ಟ್ ಮೂವಿ ಮಾಡಿ ಒಂದು ಬ್ಯಾಡ್ ಕಾಲ್ ಬರುತ್ತಿರಲ್ಲ ಸರ್, ಎಲ್ಲ ಸೂಪರ್ ವೆರಿ ನೈಸ್, ಸಕ್ಕ ನೈಸ್ ಕಂಪ್ಲೇಂಟ್ ಹಂಗ್ ಬರೋದು, ನೈಸ್ ಡೈಲಾಗ್ ಎಲ್ಲ ಬರೋದು.
ಹ್ಮ್.
ಅದ್ ಹಂಗೆ ಹೋಗ್ತಾ ಟ್ರೆಂಡ್ ಹಂಗೆ ಆಗ್ಬಿಡ್ತು. ಆ ಟೈಮ್ ಏನಂದ್ರೆ ಒಂದು ಸರಿ ನಾನು ಆಡಿಷನ್ ಕರೆದ್ರೆ ಒಂದ್ 400 ಜನ ಬರೋದು, 2 ದಿನ ಆಡಿಷನ್ ಇತ್ತು.
ಹ್ಮ್.
ಅಂದ್ರೆ ಜನ ಹೆಂಗಂದ್ರೆ film ಅಲ್ಲಿ ಚಾನ್ಸ್ ಸಿಗ್ದಲ್ಲ ಕೆಲವ್ರಿಗೆ, ಅವರೆಲ್ಲ ಇಲ್ಲಿಗೆ ಬರೋರು, ನಂಗೂ ಚಾನ್ಸ್ ಕೊಡಿ ಸರ್, ನಾವು ಮಾಡ್ತೀವಿ ಅಂತ, ನನ್ನ ಮಗಳಿಗೂ ಚಾನ್ಸ್ ಕೊಡಿ, ಈ ತರ ಎಲ್ಲ.
ಹ್ಮ್.
ನಮ್ಮ ಕಾಂತೇಶ್ ಅಂತ ಇರೋರು, ಈಗ ನಮ್ಮ ಮಗ ಕಾಂತೇಶ್ ಅವ್ರ ಮಗಳು ಇದಿದೆಲ್ಲ ಸೀರೆ ಬರುತ್ತೆ, ನಮ್ಮ ಲಚ್ಚಿ, ಆ ಹುಡುಗಿನೇ ಕಾಂತೇಶ್ ಮಗಳು.
ಹ್ಮ್. ಹ್ಮ್. ಓಕೆ.
ಅವರ ನಮ್ಮ ಇದಕ್ಕೆಲ್ಲ ಕ್ಲಾಸ್ಗೆಲ್ಲ ಬರೋರು, ಅವ್ರ ವೈಫ್ ಬರೋರು, ಎಲ್ಲರೂ ಒಂದು ಫುಲ್ ಟೀಮ್ ಎಲ್ಲ ಸೇರಿ ಒಂದು ಸ್ಟೇಜ್ ಮೇಲೆ ಫುಲ್ ಡ್ಯಾನ್ಸ್ ಮಾಡ್ತಿದ್ವಿ.
ಹ್ಮ್.
ಅಂದ್ರೆ ಎಷ್ಟು ಜನ ಇರೋರು ಅದೆಲ್ಲ ಒಟ್ಟಿಗೆ ಸೇರಿಸಿ ಒಂದು ಡ್ಯಾನ್ಸ್ ಮಾಡೋದು, ಆ ತರ ಎಲ್ಲ ಇರ್ತಿತ್ತು.
ಹ್ಮ್.
ಆ ಥರ ಎಲ್ಲ ಮಾಡ್ಕೊಂಡ್ ಮಾಡ್ಕೊಂಡ್ ಮಾಡ್ಕೊಂಡು ಸುಮಾರು ಶಾರ್ಟ್ ಮೂವಿ ಮಾಡಿದೆ, ಒಂದು 35 ಮಾಡಿ ಶಾರ್ಟ್ ಮೂವೀಸ್ ಮಾಡಿದ್ವಿ, ಎಲ್ಲ ಮೆಸೇಜ್ ಓರಿಯೆಂಟೆಡ್.
ಹ್ಮ್. ಹ್ಮ್.
ಆ ತರ ಮಾಡ್ಕೊಂಡ್ ಮಾಡ್ಕೊಂಡ್ ಮಾಡ್ಕೊಂಡು ಒಳ್ಳೆ ಟ್ರೆಂಡ್ ಆಯ್ತು. ಟ್ರೆಂಡ್ ಅಂದ್ರೆ ಪೇಜ್ ಅಲ್ಲೇ ಬಂದ್ಬಿಟ್ರು, 1 ಲಕ್ಷದ ಮೇಲೆ ಫಾಲೋವರ್ಸ್ ಬಂದ್ಬಿಟ್ರು.
ಹ್ಮ್.
ಟ್ರೆಂಡ್ ಆಯ್ತು, ಫುಲ್ ಎಲ್ಲಾ ಕಡೆ ಫೇಮಸ್. ಸಿಕ್ಸಿಕ್ಕರೆಲ್ಲ ಸರ್ ಶಾರ್ಟ್ ಮೂವಿ ಸಖತ್ ಮಾಡೋ ಅಂತ ಎಲ್ಲ ಹೇಳೋರು, ಒಂಥರ ಗತ್ತು ಬರೋದು.
ಹ್ಮ್.
ಹಂಗೆ ಬರ್ತಾ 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 ದೊಡ್ಡ film ಮಾಡ್ಬೇಕು ಅಂತ ಹುಚ್ಚಾಡ ಬಿಡ್ತು.
ಹ್ಮ್.
ಎಷ್ಟು ದಿನ ಶಾರ್ಟ್ ಮೂವಿ ಮಾಡೋಣ ಒಳ್ಳೆ ಮಗ.
ಹೌದು.
ಆ ಟೈಮಲ್ಲಿ ಫೇಸ್ಬುಕ್ ಏನೋ ಯೂಟ್ಯೂಬ್ ದುಡ್ಡು ಬರುತ್ತೆ ಏನೋ ಗೊತ್ತಿಲ್ಲ, ಹಂಗೆ ಸ್ಟಾರ್ಟ್ ಮಾಡ್ಕೊಂಡಿದ್ದೆ. ಹಂಗೆ ಹೋಯ್ತಾ ಹೋಯ್ತು ಹೋಗ್ತಾ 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 ಯಾರೋ ಸಿಕ್ಕರು, ಒಂದಿಬ್ರು ಪ್ರೊಡ್ಯೂಸರ್, film ಮಾಡುವ ಸ್ಟಾರ್ಟ್ ಮಾಡಿದೆ. film ಮಾಡಕ್ ಸ್ಟಾರ್ಟ್ ಮಾಡಿ ರೆಡಿ ಆದ್ವಿ, ಎಲ್ಲ ಆಯ್ತು. film ಚೇಂಬರ್ಗೆ ಹೋದ್ವಿ, ಪ್ರೊಡಕ್ಷನ್ ನೇಮ್ ಎಲ್ಲ ನೋಡಿದ್ವಿ, ಇನ್ನೇನು ರಿಜಿಸ್ಟರ್ ಮಾಡಿಸ್ಬೇಕು, ಎಲ್ಲ ಮಾಡ್ಬೇಕು. ಆ ಟೈಮಲ್ಲಿ ಏನಾಗುತ್ತೆ ಗೊತ್ತ ನನಗೆ ಅಂದ್ರೆ, ಒಂದ್ ಶಾರ್ಟ್ ಮೂವಿ ಮಾಡಿದೆ, kannada ಉಳಿಸಿ kannada ಬೆಳೆಸಿ ಅಂತ.
ಹ್ಮ್.
ಅದು ತುಂಬಾ ವೈರಲ್ ಆಗೋಯ್ತು. ಎಷ್ಟು ವೈರಲ್ ಅಂದ್ರೆ ನನಗೆ ಅದಕ್ಕೊಂದು ಅವಾರ್ಡ್ ಕೊಟ್ರು, ಕಲಾ ತಪಸ್ವಿ ಅಂತ.
ಹೌದು.
ಆ ಅವಾರ್ಡ್ ಬಂತಲ್ಲ, ಅವ್ರೇನಪ್ಪ ಆ ಸ್ಟೇಜ್ ಮೇಲೆ ನನಗೆ ಏನಾಗುತ್ತೆ ಅಂದ್ರೆ, ನೀವ್ ಯಾಕೆ ರಕ್ಷಣಾ ವೇದಿಕೆ ಸೇರ್ಬಾರ್ದು, ಕನ್ನಡದ ಬಗ್ಗೆ ಒಲವು ಅಂತ ಒಂದ್ ಬಂತು. ಅಯ್ಯೋ ಬಹಳ ರಕ್ಷಣಾ ವೇದಿಕೆ ಎಲ್ಲ ಯಾಕೆ ಸರ್ ನಮ್ಗೆಲ್ಲ ಅಂತ ನಾವು ಆ ಟೈಮಲ್ಲಿ ಇಲ್ಲ ತಗೊಳ್ಳೇಬೇಕು ಅಂತ ಹೇಳ್ಬಿಟ್ಟು ಯಲಹಂಕ ಇದು ಕ್ಷೇತ್ರಕ್ಕೆ ಒಂದು ಸಾಂಸ್ಕೃತಿಕ ಘಟಕ ಅಧ್ಯಕ್ಷ ಅಂತ ಪೋಸ್ಟ್ ಕೊಟ್ರು.
ಹ್ಮ್.
ಅಲ್ಲಿ ಜಾಯ್ನ್ ಆದೆ. ಆಮೇಲೆ ಬರ್ತಾ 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 ತುಂಬಾ ಜನ ಹುಡುಗರು ಸಂಘಟನೆ ಮಾಡೋದೆಲ್ಲ ನೋಡ್ಬಿಟ್ಟು ಬೆಂಗಳೂರಲ್ಲಿ ಒಳ್ಳೆ ಪೋಸ್ಟ್ ಕೊಡ್ತೀನಿ ಅಂತ ಹೇಳಿದ್ರು. ಬೆಂಗಳೂರಲ್ಲಿ ಒಳ್ಳೆ ಪೋಸ್ಟ್ ಕೊಡಕ್ಕಂತ ಹೋದ್ವಿ. ಹಂಗೆ ಬರ್ತಾ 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 ನನ್ಗೆ ಯಾಕೋ ಅನ್ನಿಸ್ತು, ಏನಕ್ಕೆ ನಾವೇನಕ್ಕೆ ಇನ್ನೊಬ್ರ ಜೊತೆ ಮಾಡ್ಬೇಕು, ನಾವು ಸ್ವಂತ ಸಂಘಟನೆ ಕಟ್ಟೋಣ ಅಂತ ಹೇಳ್ಬಿಟ್ಟು ಕೆಚದೆ ಕನ್ನಡಿಗರು ಅಂತ ಹೇಳ್ಬಿಟ್ಟು ಒಂದು ಮಾಡಿದ್ವಿ. ಕೆಚದೆ ಕನ್ನಡಿಗರು ಕೆಳಗಡೆ ಕನ್ನಡಿಗ ರಕ್ಷಣಾ ವೇದಿಕೆ ಅಂತ ಸ್ಟಾರ್ಟ್ ಮಾಡಿದ್ವಿ. ಸ್ಟಾರ್ಟ್ ಮಾಡ್ಕೊಂಡ್ ಮಾಡ್ಕೊಂಡ್ ಮಾಡ್ಕೊಂಡು ಆ ಟೈಮಲ್ಲಿ ಎಲ್ಲಾ ಒಕ್ಕೂಟಕ್ಕೆ ಹೋದೆ, ಒಕ್ಕೂಟಕ್ಕೆ ಅಧ್ಯಕ್ಷ ಆದೆ, ಒಕ್ಕೂಟ ಉಪಾಧ್ಯಕ್ಷ ಆದೆ. ಆಮೇಲೆ ಹಂಗೆ ಮಾಡ್ತಾ ಮಾಡ್ತಾ ಎಲ್ಲಾ ಪರಿಚಯ ಆದ್ರು. ನಾನು, ನಮ್ಮ ಎಷ್ಟೋ ರಾಜ್ಯಾಧ್ಯಕ್ಷರುಗಳು, ನಮ್ಮ ರೂಪಶಾಜಣ್ಣ ಎಲ್ಲ ಪರಿಚಯ ಆದ್ರು. ಎಲ್ಲ ಪರಿಚಯ ಆಗಿ ಎಲ್ಲ ಒಂದ್ ಟೀಮ್ ಎಲ್ಲ ಒಂಥರ ಒಂದೆಲ್ಲ ಒಗ್ಗಟ್ಟಾಗಿ ಟೀಮ್ ಮಾಡ್ಕೊಂಡು ಚೆನ್ನಾಗಿದ್ವಿ. ಹಂಗೆ ಬರ್ತಾ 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 ಏನಾಗೋಯ್ತು, ಈ ಯಾವಾಗ ರಕ್ಷಣೆ ಜಂಪ್ ಆದೆ, ಶಾರ್ಟ್ ಮೂವೀಸ್ ಎಲ್ಲ ಇಂಟ್ರೆಸ್ಟ್ ಹೋಗ್ಬಿಡ್ತು. ಯಾಕೆಂದ್ರೆ ಅಲ್ಲಿಗೆ ಹೋದ್ನಲ್ಲ, ಅಲ್ಲಿಗೆ ಹೋದಾಗ ಇತ್ತು ಅಂದ್ರೆ ಶಾರ್ಟ್ ಮೂವೀಸ್ ರಕ್ಷಣಾ ವೇದಿಕೆಯಲ್ಲಿ ಇದ್ದೆ, ಸಿನಿಮಾ ಮಾಡ್ಬೇಕು ಅಂತ ಇತ್ತು. ಸಿನಿಮಾ ಮಾಡ್ಬೇಕು ಅಂತ ಒಳ್ಳೆ ವರ್ಕ್ ಮಾಡಿದ್ವಿ. ಒಳ್ಳೆ ಹಿಂಗ್ ಕುತ್ಕೊಂಡು ಒಂದೊಂದ್ ತಿಂಗಳು ರೂಮ್ ಮಾಡಿದ್ ಸರ್. ಸ್ಕ್ರಿಪ್ಟ್ ಬರೆಯೋದು, ಹಿಂಗ್ ಬರೆಯೋದು, ಸೀನ್ ಬೈ ಸೀನ್ ಬರೆಯೋದು, ಶಾರ್ಟ್ಸ್ ಬರೆಯೋದು, ಯಾವ ತರ ತೆಗಿಬೇಕು ಅಂತ ತೆಗಿಯೋದು, ಮತ್ತೆ ಗೂಗಲ್ ನೋಡಿ ಯಾವ ಲೊಕೇಶನ್ ನೋಡು, ಯಾವ ಸಖತ್ತಾಗಿದೆ, ಎಲ್ಲಿ ಹೋದ್ರೆ ಚೆನ್ನಾಗಿರುತ್ತೆ, ಈ ತರ ಎಲ್ಲ ಹುಡ್ಕೋದು. ಮತ್ತೆ ಅಲ್ಲಿಗೆ ಹೋಗ್ ಬರೋದು, ಸಕಲೇಶ್ಪುರ ಹೋಗ್ ಬಂದ್ವಿ, ಮಂಗಳೂರು ಹೋಗ್ ಬಂದ್ವಿ, ಲೊಕೇಶನ್ ನೋಡಕ್ಕೆ ಎಲ್ಲಾ ನೋಡ್ಕೊಂಡು ಎಲ್ಲಾ ಬಂದು ಎಲ್ಲಾ ರೆಡಿ ಆಗಿ ಇನ್ನೇನ್ ಮಾಡ್ಬೇಕು ಸಿನಿಮಾ ಸರ್. ಆ ಟೈಮಲ್ಲಿ ನಾನೊಬ್ಬ ಭಿಕ್ಷುಕಿ ನೋಡಿದ್ದು. ಆ ಟೈಮಲ್ಲಿ ಭಿಕ್ಷುಕ ನೋಡಿಲ್ಲ, ನಂಗೆ ಯಾವ್ದೋ ರಕ್ಷಣಾ ವೇದಿಕೆ ಅದೊಂದು ಇದು ಬಂತು, ಅದೊಂದು ವ್ಯವಹಾರ, ಬನ್ನಿ ಒಂದ್ ಜಾಗ ಇದೆ, ಆ ಜಾಗಕ್ಕೆ ಸ್ವಲ್ಪ ನಮ್ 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 ಕಡೆ ಮಾತಾಡ್ ಮಾಡ್ಕೊಡಿ ಅಂತ. ಅಲ್ಲಿಗೆ ಹೋದೆ, ಮಾತಾಡಕ್ ಹೋಗ್ತೀನಿ, ಯಾವ್ದೋ ಒಂದ್ ಹೆಂಗ್ಸ್ ಬಂದ್ಬಿಡ್ಬೇಕಾ. ಹೆಂಗ್ಸ್ ಬಂದ್ಬಿಟ್ಟು ಬಟ್ಟೆ ಎಲ್ಲ ಕಿತ್ತಾಕ್ಬಿಟ್ಟು ಮೈ ಮೇಲೆಲ್ಲ ಮಣ್ಣು ಕಿತ್ತು, ಹಾಳಾಗ್ ಹೋಗ್ತೀರ ನೀವು, ಹಂಗಾಗ್ತೀರ, ನನ್ ಗಂಡನ್ ಜಾಗ ಇದು, ಹಂಗೆ ಹಿಂಗೆ ಅಂತ. ನನಗೆ ಬೇಜಾರಾಗುತ್ತೆ. ನನಗೆ ಫಸ್ಟ್ ಬಂದು ಹೇಳಿದ್ದಾರೆ ಏನಂದ್ರೆ, ಜಾಗ ಯಾರ್ದು ಅಲ್ಲ ಇವ್ರದೇ ಅಂತ. ಆಮೇಲೆ ನೋಡ್ರಿ ಇವ್ರು ಆ ಹೆಂಗ್ಸ್ ಹತ್ರ ತಗೊಂತಾ ಇರೋದು, ಒತ್ತಾಯ ಪಡ್ಬೇಕು ಹೋಗಿ. ನಾನು ಅವತ್ತೇ ಹೇಳ್ದೆ, ಯಾರು ಕೊಟ್ಟ ಅವ್ನು ಕರೆದ್ಬಿಟ್ಟು ಬೈದೆ, ಏಯ್ ಇಂಥ ಅಲ್ಕ ಕೆಲಸ ಎಲ್ಲ ಮಾಡ್ಬೇಡ್ರಿ, ಒಳ್ಳೇದಾಗಲ್ಲ ನಮ್ಗೆ ಅಂತ. ಬ್ರದರ್ ನೀವು ಮಾಡೋದು ಇನ್ನೊಬ್ರು ಮಾಡ್ತಾನೆ ಬ್ರದರ್, ಒಂದೇ ಮಾತು ಹೇಳ್ದೆ, ಯಾರಿಗೂ ಮಾಡೋದು ನಾನು ಬಿಡಲ್ಲ, ಯಾವ ಕರ್ಸಿ ಕರ್ಸು ಅಂತ. ಈ ತರ ಗೊತ್ತಲ್ಲ, ರಕ್ಷಣಾ ವೇದಿಕೆ ಗೊತ್ತಿತ್ತು. ಆ ಟೈಮಲ್ಲಿ ಏನಾಗೋಯ್ತು, ಬಿಟ್ಟು ಬರ್ತಾ ಇರ್ಬೇಕಾರೆ ಇದೇ ಮೆಜೆಸ್ಟಿಕ್ ಅಲ್ಲಿ ಹೋಗ್ತಾ ಇರ್ಬೇಕಾದ್ರೆ ಒಬ್ಬ ವ್ಯಕ್ತಿ ನೋಡಿದೆ, ಶುದ್ಧ ಗಡ ಬಿಟ್ಟಿದ್ದ, ಕೂದಲೆಲ್ಲ ಬಿಟ್ಟಿದ್ದ, ಮೈಯೆಲ್ಲ ಕೊಳಚೆ ಬಿದ್ದೋಗಿದ್ದ. ನನ್ ಚಿಕ್ಕ ವಯಸ್ಸಿಂದ ಕಷ್ಟ ಬಂದಿದ್ದೀನಿ ನಾನು. ಗಾರೆ ಕೆಲಸ, ಪೇಂಟ್ ಕೆಲಸ ಮಾರ್ಕೊಂಡು, ತರಕಾರಿ ಮಾರ್ಕೊಂಡು ಎಲ್ಲಾ ಕೆಲಸ ಮಾಡ್ಬಿಟ್ಟಿದ್ದೀನಿ ಬ್ರದರ್. ಶೂ ಒರ್ಸಿದೀನಿ ಬ್ರದರ್, ಶೂ ಎತ್ಕೊಂಡ್ ಬಂದಿದ್ದೀನಿ, ಶೂ ಒರ್ಸ್ ಕೊಟ್ಟಿದ್ದೀನಿ, ಎಲ್ಲಾ ಮಾಡ್ಬಿಟ್ಟಿದ್ದೀನಿ. ಆ ಟೈಮಲ್ಲಿ ನೋಡಿದ್ರೆ ಬೇಜಾರಾಗ್ಬಿಡ್ತು ಹೋಗ್ಬಿಟ್ಟು ಅವನಿಗೆ ಬಸ್ ನಮಸ್ಕಾರ ಅಂದೆ. Hi boss, how are you ಅಂತ. ನನಗೆ ಏನ್ ಗುರು ಹಿಂಗ್ ಮಾಡ್ತಾನೆ ಅನ್ನೋದು ಒಂಥರ ಆ ಟೈಮಲ್ಲಿ ಬೇಜಾರಲ್ಲೇ ಬಿಟ್ಟಿದ್ದೆ. ಆ ಅಜ್ಜಿ ಮ್ಯಾಟ್ರ್ ನಗ್ಕೊಂಡ್ಬಿಡ್ತು ನನಗೆ. ಏನ ಹಿಂಗೆ ಮಾತಾಡ್ತೀನಿ ಇಲ್ಲ ಅಂದ್ರೆ, ಬಾಸ್ I software engineer ಅಂತ. ಏಯ್ ಹುಚ್ಚ, ತಮಾಷೆ ಮಾಡ್ಬೇಡ, ಕರೆಕ್ಟಾಗಿ ಹೇಳು. What boss, ನನಗೆ ಯಾಕೆ ಬಸ್, ನಿಮ್ಗೆ ಬಸ್ ಹುಚ್ಚ, ನಿಮ್ ಬಸ್ ಬೇರೆ ಹುಚ್ಚಿರೋ, ನನಗಲ್ಲ, I am perfect all right. ಯಾಕೆ ಹಿಂಗ್ ಮಾಡ್ತಾ ಇದ್ದೆ, ಕರೆಕ್ಟಾಗಿ ಹೇಳಿ. ಮತ್ತೆ ಇಲ್ಲ ಎರಡು ಜನ ಏನಾಗಿ ಇಲ್ಲಿ ಇರ್ತೀಯ ಅಂತ. ಒಂದ್ ಸ್ವಲ್ಪ ಹಿಡ್ಕೊಂಡು ಸ್ವಲ್ಪ ಎತ್ತಿ ಬತ್ತ ಮೇಲ್ಗಡೆ ಅಂತ. ಹಿಂಗ್ ಎತ್ತೀನಿ, ಸೊಂಟನೇ ಇಲ್ಲ ಅವ್ರಿಗೆ, ಸೊಂಟ ಫುಲ್ ಹೋಗ್ಬಿಟ್ಟಿದೆ.
ಬೇಜಾರಾಗ್ಬಿಡ್ತಾನೆ, ಏನಾಯ್ತು ಅಂತ. ನಾನೊಬ್ಬ ಸಾಫ್ಟ್ವೇರ್ ಇಂಜಿನಿಯರು, ನಂಗೆ ಅಪ್ಪ ಅಮ್ಮ ಯಾರು ಇಲ್ಲ, ಯಾವ್ದೋ ಆಶ್ರಮ ಬೆಳೆದೆ, ಯಾರೋ ಓದ್ಸಿದ್ರು, ಸಾಫ್ಟ್ವೇರ್ ಇಂಜಿನಿಯರ್ ಆದೆ. ನನ್ನ ಆಫೀಸಲ್ಲಿ ಒಬ್ಳು ಇದ್ಲು ಕೊಲೀಗು, ಅವಳು ಲವ್ ಮಾಡಿದೆ, ಮದುವೆ ಕೂಡ ಆದೆ, 6 ತಿಂಗಳು ಸಂಸಾರನ ಮಾಡಿದೆ. ಒಂದ್ ಬೈಕ್ ಆಕ್ಸಿಡೆಂಟ್ ಸೊಂಟ ಬಂದ್ಬಿಟ್ಟು ಮುರಿದೋಗ್ಬಿಡ್ತು. ಹಾಸ್ಪಿಟಲ್ ಮಲಗಿದ್ದೆ, ಅಲ್ಲೇ ಸ್ಟ್ರೋಕ್ ಹೊಡಿತು. ನಮ್ಮ ಇಡೀ ಆಫೀಸಲ್ಲಿ ಕೊಲೀಗ್ಸ್ ಎಲ್ಲ ಬಂದ್ರು, ಎಲ್ಲ ಸೇರ್ಬಿಟ್ಟು ಬಾಸ್ ಎಲ್ಲ ಸೇರಿ ನಂಗೆ ಒಂದು 5 ಲಕ್ಷ ರೂಪಾಯಿ ಕಾಂಪೋಸಿಷನ್ ಕೊಟ್ರು. ಕೆಲಸ ತೆಗೆದಾಕ್ಬಿಟ್ರು. ನನ್ನ ವೈಫು ಆ 5 ಲಕ್ಷ ಎತ್ಕೊಂಡು ನನ್ ಬಿಟ್ಟು ಹೋಗ್ಬಿಟ್ಲು ಸರ್. ನಮ್ಮ ಮನೇಲಿ ಇದ್ದೆ ಸರ್, ಒಂದ್ ಮನೇಲಿ 1 ಲಕ್ಷ ಅಡ್ವಾನ್ಸ್ ಕೊಟ್ಟಿದ್ದೆ. ಆ ಓನರು ತಲೆಗೆಸ್ಕೊಬೇಡ, ನಾನು ಹಿಂಗ್ ನೋಡ್ಕೊಂತ ಹೇಳ್ಬಿಟ್ಟು ಒಂದ್ ತಿಂಗಳು ಏನ ಎಳ್ಳಿರು ಗಿಳ್ಳಿರು ತನ್ಕೊಂಡು ಡ್ರಾಮಾ ಆಡ್ಬಿಟ್ಟು 1 ಲಕ್ಷ ರೂಪಾಯಿ ಎಲ್ಲ ಮುಗೀತು, ಆಚೆ ಹಾಕ್ಬಿಟ್ಟ ಸರ್. 9 ತಿಂಗಳಿಂದ ಆಚೆ ಬಂದು ನೋಡಿ ದಯವಿಟ್ಟು ನಂಗೆ ಹೆಲ್ಪ್ ಮಾಡಿ ಸರ್ ಅಂತ ಬೇಜಾರಾಗ್ಬಿಡ್ತು. ಜೋಬೊಂದು 5,000 ರೂಪಾಯಿ ಇತ್ತು ಕೊಡಕ್ಕೆ ಅಂತ ಹಿಂಗ್ ಹೋದೆ. ಒಂದ್ ಮಾತಾಡ ಸರ್ ಅವ್ನು, ಸರ್ ಸ್ನಾನ ಮಾಡೋದು 9 ತಿಂಗಳಾಯ್ತು ಸರ್, ಸ್ನಾನ ಮಾಡಿಸ್ಬಿಡಿ ಸರ್, ಹಾಕೊಳಕ್ ಬಟ್ಟೆ ಕೊಟ್ಬಿಡಿ ಸರ್, ಊಟ ಏನ್ ಸರ್ ಯಾರು ಬೇಕಾದ್ರೂ ಕೊಡ್ತಾರೆ ಸರ್, ನೀವು ಕೊಡೋ ದುಡ್ಡನ್ನ ತಗೊಂಡ್ ಗೋವಾ ಹೋಗಲ್ಲ ಸರ್, ಇಲ್ಲಿಂದ ಅಲ್ಲಿಗೆ ಹೋಗಕ್ಕೆ ನಂಗೆ ಅರ್ಧ ಗಂಟೆ ಬೇಕು ಅಂತ. ಅವತ್ತು ಅನಿಸ್ತಾರೆ, ಏನಂತ ಅನಿಸ್ತಾ ಗೊತ್ತಾ ನಂಗೆ, ನಿಜವಾದ ಭಿಕ್ಷುಕ ಕೇಳೋದು ಊಟ ಬಟ್ಟೆ ಅಷ್ಟೇ, ದುಡ್ಡು ಯಾವತ್ತು ಕೇಳಲ್ಲ. ದುಡ್ಡು ಯಾರು ಕೇಳ್ತಾರೆ ಅವನ್ ಭಿಕ್ಷುಕನೇ ಅಲ್ಲ, ಅವನ ಎಣ್ಣೆ ಹೊಡಿಯಕ್ಕೋ ಇಲ್ಲ ಅಂದ್ರೆ ಸುತ್ತಕೋ ಕೇಳ್ತವನ್ ಅಷ್ಟೇ. ಅವತ್ತು ಅನಿಸ್ತು ನಂಗೆ, ದುಡ್ಡೇ ಕೇಳ್ತಿಲ್ಲ ಇವನು, ನಂಗೆ ಬಹಳ ಇಷ್ಟ ಆಯ್ತು. ಅಲ್ಲಿ ಹೋಗ್ಬಿಟ್ಟು ನಾವು ನಮ್ ಬಾಯ್ಸ್ ಇದ್ವಿ 4-5 ಜನ. ಆ ಟೈಮಲ್ಲಿ ಒಂದು ಕಟಿಂಗ್ ಶಾಪ್ ಇತ್ತು ಅಲ್ಲೇ ಸರ್ಕಲ್ ಅಲ್ಲಿ, ಕರೆದೆ ಬರ ಇಲ್ಲಿ ಅಂತ. ಹೋಗ್ಬಿಟ್ಟು ಅವನಿಗೆ ನೀಟಾಗಿ ಕಟಿಂಗ್ ಮಾಡು, ಅದನ್ನ ಅಮೌಂಟ್ ಕೊಡ್ತೀನಿ ಅಂತೆ. ಅವನಿಗೆ ಏನಂತ ಗೊತ್ತಾ, ಆಗಲ್ಲ ಸರ್ ಅಂತ. ಏ ಯಾಕಾಗಲ್ಲ ನೋಡಿ ಸರ್, ಇಲ್ಲಿರೋ ಎಲ್ಲಾ ಅಂಗಡಿಗಳು ಓನರ್ಗಳು ನನ್ನ ಕಸ್ಟಮರ್ಸ್, ನಾನು ತಗೊಂಡೋಗ ಅದೇ ಮಿಷಿನ್ ನಾನು ಕಟಿಂಗ್ ಮಾಡಿದ್ರೆ ನಮ್ಮ ಕಟಿಂಗ್ ಶಾಪ್ ಯಾರು ಬರಲ್ಲ ಸರ್, ಇನ್ಫೆಕ್ಷನ್ ಆಗತ್ತೆ, ಯಾರು ಬರಲ್ಲ, ಆಗಲ್ಲ ಅಂತ. ಏ ನಿಂಗ್ ಮಾನವತೆ ಇದೆ ಅಂತ ಬೈದೆ. ಆ ಟೈಮಲ್ಲಿ ಅವ್ನು ನನಗೆ ಹೇಳಿದ್ದು ಇದು ಏನದು, ಸರ್ ನಿಮ್ಗೆ ಮಾನವತೆ ಇದೆಯಾ ಅಂತ ಕೇಳ್ದ. ಇರೋದೇ ಕೇಳ್ತಿರೋದು, ಓ ಕಟಿಂಗ್ ಮಾಡು ಅಂತೆ. ಸರ್ ನಿಮ್ಗೆ ಮಾನವತೆ ಇದೆಯಾ ಅಂತ ಕೇಳ್ದ. ಹ್ಞೂ ಕಾಣ ಅಂತೆ. ಹಂಗ ನೀವೇ ಕಟಿಂಗ್ ಮಾಡಿ ಸರ್. ಅಲ್ಲೇ ಪಕ್ಕದಲ್ಲಿ ಹೋಗಿ ಕತ್ರಿ ಬಾಸಂಗೆ ತಗೊಂಡು ಬಂದ್ಬಿಟ್ಟು ಸ್ಟಾರ್ಟ್ ಮಾಡ ಕಟಿಂಗು ಶೇವಿಂಗ್ ಎಲ್ಲ ಮಾಡ್ತಾ ಇದ್ದೆ. ನಮ್ಮ ಹುಡುಗರು ಗೊತ್ತಲ್ಲ, ಜೋಶಲ್ಲಿ ವಿಡಿಯೋ ಮಾಡಿದ್ರು ಲೈವ್. 4-5 ಜನ ಲೈವ್ ಮಾಡಿದ್ರು, 4-5 ಫೋನಲ್ಲಿ. ಒಂದ್ರಲ್ಲಿ 80 ವ್ಯೂಸು, ಒಂದ್ರಲ್ಲಿ 120, ಒಂದ್ರಲ್ಲಿ 45, ಒಂದ್ರಲ್ಲಿ 8 ಲಕ್ಷ 9 ಲಕ್ಷ ಹೋಯ್ತು. Full viral.
2 ದಿನ ಫಂಕ್ಷನ್, 2 ದಿನ ಒಂದ್ 2 ದಿನ ಆಯ್ತು. ಫಂಕ್ಷನ್ಗೆ ಹೋದೆ ಗೆಸ್ಟ್ ಆಗಿ. ಅಲ್ಲಿ ಮಾತಾಡಿದೆ. ಯಾವುದೋ ಒಂದು ರಾಜಸ್ಥಾನ ಇತ್ತು. ಕಾಗಡೆ ಬಂದೆ, ಜನ ಬಂದ್ಬಿಟ್ಟು, ಸರ್ ನೆನ್ನೆ ಒಳ್ಳೆ ಕೆಲಸ ಮಾಡಿದ್ರೆ ಸರ್, ನೆನ್ನೆ ಒಳ್ಳೆ ಕೆಲಸ, ನೆನ್ನೆ ಒಳ್ಳೆ ಕೆಲಸ. ಅದು ಒಂದು ನಮ್ಗೊಂದು ಇನ್ಸ್ಪಿರೇಷನ್.
ಹ್ಮ್
ಈ ಜನ ನಮ್ಮ ಕಂಡುಹಿಡಿತವ್ರಲ್ಲ ಅಂತ.
ಹ್ಮ್ ಹ್ಮ್
ಮತ್ತೆ ಸಿಕ್ಕಾಗೆಲ್ಲ ಹೋಗೋದು, ಯಾರ ಕಟಿಂಗ್ ಮಾಡೋದು, ಶೇವಿಂಗ್ ಮಾಡೋದು, ಮತ್ತೆ ಸ್ನಾನ ಮಾಡಿ ಮತ್ತೆ ಬಿಟ್ಟು ಬರೋದು. ಅದ್ ನಾಲ್ಕೈದು ನಾಲ್ಕೈದು ಜನ ಹಂಗೆ ಮಾಡಿದ್ವಿ.
ಹ್ಮ್
ಒಂದೊಂದು ಫಂಕ್ಷನ್ ಅಲ್ಲಿ ಮಹಿಳಾ ದಿನಾಚರಣೆ ಗೆಸ್ಟ್ ಆಗಿ ಕರೆದಿದ್ರು, ಹೋಗಿದ್ದೆ. ಅಲ್ಲೊಂದು 2,000 2-3 ಸಾವಿರ ಜನ ಇರಿದ್ರು ಮಹಿಳೆಯರು. ಅಲ್ಲೊಬ್ಳು ಕಾಲೇಜ್ ಸ್ಟೂಡೆಂಟು ಎದ್ಬಿಟ್ಟು ನಮ್ಮ ಮೈಕ ಪ್ರಶ್ನೆ ಮಾಡ್ತಾಳೆ, ಸರ್ ವಿಡಿಯೋ ಮಾಡ್ತೀರಾ, ಕಟಿಂಗ್ ಮಾಡ್ತೀರಾ, ಶೇವಿಂಗ್ ಮಾಡ್ತೀರಾ, ಸ್ನಾನ ಮಾಡಿಸ್ತೀರಾ, ವೆರಿ ಗುಡ್ ಸರ್, ಬಹಳ ಖುಷಿ ಆಗುತ್ತೆ ನಿಮ್ ನೋಡಿದ್ರೆ.
ಹ್ಮ್
ಇದೆಲ್ಲ ಬಿಲ್ಡಪ್ಗೋಸ್ಕರ ಮಾಡ್ತಿದ್ದೀರಾ ಸರ್? ಈ ಬಿಲ್ಡಪ್ ಕೂಡ ಯಾರೋ ಇಂಥ ಕೆಲಸ ಮಾಡ್ತಾರೇನ್ರಿ, ಏನ್ರಿ ನೀವು? ಮತ್ತೆ ಯಾಕೆ ಸರ್ ಕಟಿಂಗ್ ಮಾಡ್ತೀರಾ, ಶೇವಿಂಗ್ ಮಾಡ್ತೀರಾ, ಸ್ನಾನ ಮಾಡ್ತೀರಾ, ಅಲ್ಲೇ ಬಿಟ್ಟು ಬರ್ತೀರಾ, ಮತ್ತೆ ಅವನು ಅದೇ ಭಿಕ್ಷುಕ ಆಗ್ತಾನೆ, ಮತ್ತೆ ಗಡ್ಡ ಬರುತ್ತೆ, ಮತ್ತೆ ಕೂದಲು ಬರುತ್ತೆ, ಮತ್ತೆ ಬಟ್ಟೆ ಕೊಳೆ ಆಗುತ್ತೆ, ಇದು ಸೊಲ್ಯೂಷನ್ ಇಲ್ವಾ ಅಂತ.
ಹ್ಮ್ ಹ್ಮ್ ಹ್ಮ್
ಕರೆಕ್ಟ್, ನೀವೆಲ್ಲ ತುಂಬಾ ಕರೆಕ್ಟ್ ಆಗಿ ಹೇಳಿದ್ರಿ ಕಣ್ರಿ, ಈಗ ಏನ್ ಮಾಡ್ಬೇಕು ನಾನು, ಏನಾರ ಮಾಡಿ ಸರ್.
ಹ್ಮ್
ಸರಿ ಅಂದ್ರೆ ಇದಕ್ಕೆ ಆನ್ಸರ್ ಎಲ್ಲ ಕುತ್ಕೊಳ್ಳಿ ಅಂತೀವಿ.
ಹ್ಮ್
ಅವತ್ತೇ ಇಲ್ಲಿ ಬಂದು ಒಂದು ಬಿಲ್ಡಿಂಗ್ ಬಾಡಿಗೆ ತಗೊಂಡು ನಾಲ್ಕೈದು ಜನ ಬಾಯ್ಸು ಸ್ಟಾರ್ಟ್ ಮಾಡ್ತೀವಿ.
ಹ್ಮ್ ಓಕೆ.
ಅವಾಗ 1 2 3 4 5 6 7 8 10 10 12 ಜನ ಆಗತ್ತೆ. ಒಂದ್ ತಿಂಗಳ 1.5 ತಿಂಗಳಾಗತ್ತೆ.
ಹ್ಮ್
ನನ್ನ ಜೊತೆ 5 ಜನರು ಬಿಟ್ಟು ಬಿಡ್ತಾರೆ.
ಹಾ.
ಕಾರಣ ಇಷ್ಟೇ, ಅವ್ರಿಗೆ ಹೆಂಡತಿ ಮಕ್ಳು ಇರ್ತಾರೆ, ಅವ್ರಿಗೆ ಮನೇಲಿ ಮನಿ ಬೇಕು, ಇಲ್ಲಿ ದುಡ್ಡು ಏನು ಬರಲ್ಲ.
ಹ್ಮ್
ಆ ಟೈಮಲ್ಲಿ ಅವ್ರಿಗೆಲ್ಲ ಯಾರ ಹೇಳಿರೋದು ಫಾರಿನ್ ಫಂಡ್ ಬರುತ್ತೆ, ಕೋಟಿ ಕೋಟಿ ಬರುತ್ತೆ ಅಂತ. ನಾನು ಬಂದು 7-8 ವರ್ಷ ಆಯ್ತು, ಫಾರಿನ್ ಫಂಡ್ ಇಲ್ಲ, ಕೋಟಿ ಕೋಟಿನೂ ಇಲ್ಲ, ಬೋಟಿನೂ ಇಲ್ಲ, ಯಾರು ಕೊಡಲ್ಲ, ನಾವ್ ಅಂತೀವಿ ಅಷ್ಟೇ.
ಹ್ಮ್
ಬಟ್ ಆ ಟೈಮಲ್ಲಿ ಅವರೆಲ್ಲ ಹೆಂಗ್ ಅಂದ್ರೆ ಮನೇಲಿ ಮಕ್ಳು ಇದ್ರು, ಚಿಕ್ಕ ಚಿಕ್ಕ ಮಕ್ಳು. ನಾವು ನನ್ ಮಗಂಗೆ 4 months, ಬಾಣಂತಿ ವೈಫು. ಇವ್ರ ಮನೆಗೆ ಹೋದ್ರೆ ಅವ್ರ ಮಕ್ಕಳು ಪಪ್ಪ ಅಂತ ಹಿಂಗ್ ಓಡ್ ಬರೋದು. ಅವ್ರ ಹೆಂಡತಿ ಹೇಳೋದಂತೆ, ಮುಟ್ಪಡ ಮಗನ್ನ ಅಂತ.
ಹ್ಮ್
ಅಲ್ಲೋಗ್ ಬರ್ತೀಯ, ಅಲ್ಲೆಲ್ಲ ಭಿಕ್ಷುಕರು ಮುಟ್ಬರ್ತಿ, ಇನ್ಫೆಕ್ಷನ್ ಆಗುತ್ತೆ, ಮುಟ್ಪಡ. ಈ ತರ ಎಲ್ಲ ಆಗಿ ಬೇಜಾರಾಗ್ಬಿಡ್ತು ನನಗೆ. ಆಯ್ತು ನಿಮ್ ಪಾಳಿ ನೀವು ಹೋಗ್ರೋ. ಅವ್ರು ಹೇಳಿದ್ರು, ಬಾಸ್ ಎಲ್ಲ ಯಾಕೆ ಬಾಸ್ ಬೇಕು, ಎಲ್ಲ ಆಶ್ರಮ ಗಿಶ್ರಮ, ಬನ್ನಿ ಬಾಸ್ ಮತ್ತೆ ರಕ್ಷಣಾ ವೇದಿಕೆ ಹೋಗ್ಬಿಡೋಣ, ಚೆನ್ನಾಗಿರುತ್ತಲ್ಲ ಅಂತ.
ಹ್ಮ್ ಹ್ಮ್
ಇಲ್ಲ, ನೀವಾಗೆ ವಿಡಿಯೋ ಮಾಡಿದ್ರಿ, ನೀವಾಗೆ ಫೇಮಸ್ ಮಾಡಿದ್ರಿ, ಈಗ ನಾನು ಬಿಟ್ಟೆ ಅಂದ್ರೆ ಜನ ಏನಂತಾರೆ ಗೊತ್ತಾ, ಬಿಲ್ಡಪ್ಗೋಸ್ಕರ ಮಾಡ್ದ, ದುಡ್ಡಿಗೋಸ್ಕರ ಮಾಡ್ದ ಅಂತ.
ಹ್ಮ್
ನೀವು ಹೋಗಿ ನಂಗೆ ಗೊತ್ತು ಮಾಡೋದು ಅಂತ ಹೇಳ್ಬಿಟ್ಟು ಕಳಿಸ್ಬಿಟ್ರು.
ಹ್ಮ್
ನಾನೇ ನೆಲ ಒರ್ಸೋದು ನಾನೇ, ಕಸ ಗುಡ್ಸೋದು ನಾನೇ, ಬಟ್ಟೆ ಒಗೆಯೋದ್ ನಾನೇ, ಎಲ್ಲ ಒಗೆಯೋದ್ ನಾನೇ. ನಾವು ಅಮ್ಮಂಗೆ ಫೋನ್ ಮಾಡೋದು, ನಾನು ಫೋನ್ ಹಿಡ್ಕೊಂಬಿಟ್ರು, ಅಮ್ಮ ಯಾಕಂದ್ರೆ ನಮ್ಮ ವೈಫ್ ಬರಂಗಿಲ್ಲ, ಅಮ್ಮನೂ ಬರಂಗಿಲ್ಲ, ವೈಫ್ 4 ತಿಂಗಳು ಪಾಪು, ಬಾಣಂತಿ ಬಾಣಂತಿ ಸನ್ನೆ ಆಗುತ್ತೆ, ಅಂದ್ರೆ ಇನ್ಫೆಕ್ಷನ್ ಆಗುತ್ತೆ ಅಂತ ಹೇಳ್ತಾರೆ.
ಹ್ಮ್
ಫೋನ್ ಮಾಡಿದ ಅಮ್ಮಗೆ, ಅಮ್ಮ ಇಲ್ಲಿ ಅಕ್ಕಿ ಇಟ್ಟಿದ್ದೀನಿ, ಎಷ್ಟ್ ಬೆಳ್ ನೀರಿಕ್ಬೇಕು ಅಂತ ಮಾಡಿ ಮಾಡಿ ಅವಾಗ ನಾನು ಅಡ್ಗೆ ಕಲ್ತಿದ್ದೆ.
ಹ್ಮ್ ಓಕೆ.
ಇವಾಗ ನನ್ನಷ್ಟು ಚೆನ್ನಾಗಿ ಅಡಿಗೆ ನೀವು ಒಂದ್ಸಲ ಅಡಿಗೆ ಮಾಡ್ಕೊಡ್ತೀನಿ, ತಿಂದ್ರೆ ಕಳೆದೋಗ್ತೀರ, ಅಷ್ಟು ಚೆನ್ನಾಗಿ ಅಡಿಗೆ ಮಾಡ್ತೀನಿ ನಾನು.
ಹ್ಮ್
ಹಂಗೆ ಮಾಡ್ಕೊಂಡ್ ಮಾಡ್ಕೊಂಡ್ ಮಾಡ್ಕೊಂಡು ಹಂಗೆ 15-20 ಜನ ಹಂಗೆ ಆಗ್ತಾ ಬಂದ್ರು. ಒಂದ್ ವರ್ಷ ಆಯ್ತು ಅಷ್ಟರಲ್ಲಿ, ಒಂದ್ ವರ್ಷ ಅಷ್ಟರಲ್ಲಿ ನಮ್ಮ ವೈಫು ಪಾಪ ಎಲ್ಲ ಸ್ವಲ್ಪ ದೊಡ್ಡನಾಗಿದ್ದ, ವೈಫ್ ಎಲ್ಲ ಬಂದ್ರು. ಇವತ್ತಿಗೂ ಲೇಡೀಸ್ಗೆಲ್ಲ ಸ್ನಾನ ಮಾಡ್ಸೋ ನನ್ನ ವೈಫೇ.
ಹ್ಮ್.
ಎಲ್ಲ ನೋಡ್ಕೊಳೋದಲ್ಲ. ಹಂಗೆ ಬರ್ತಾ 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 ಹೈಪ್ ಆಗ್ತಾ ಹೋಯ್ತು. ಅಂದ್ರೆ ಕೆಲವರು ಬಂದವರೆಲ್ಲ ಭಿಕ್ಷುಕರನ್ನ, ಚೆನ್ನಾಗಿರೋನ್ನ ಸ್ವಲ್ಪ ಮೆಡಿಸಿನ್ ಎಲ್ಲ ಕೊಟ್ಟು, ಟ್ರೀಟ್ಮೆಂಟ್ ಎಲ್ಲ ಕೊಡ್ಸು, ಸರ್ಜರಿ ಎಲ್ಲ ಮಾಡಿಸಿ ರೆಡಿ ಮಾಡಿ.
ಹ್ಮ್.
ಅಂದ್ರೆ ಕೆಲವು ಚೆನ್ನಾಗಿರೋರ್ನ ನೀನ್ ಈರುಳ್ಳಿ ಹೆಚ್ಚು, ನೀನ್ ಟೊಮಾಟೊ ಹೆಚ್ಚು, ನೀನ್ ಇದು ಹೆಚ್ಚು, ನೀನ್ ಅದ್ ಹೆಚ್ಚು ಅಂತ ಸ್ವಲ್ಪ ತಗೊಂಡು ಎಲ್ಲ ಟೀಮ್ ವರ್ಕ್ ಮಾಡ್ಕೊಂಡು ಮಾಡ್ಕೊಂಡ್ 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 ಮಾಡ್ಕೊಂಡು ಒಂದ್ 7.5-8 ವರ್ಷದಿಂದ ಆಶ್ರಮ ಸ್ಟಾರ್ಟ್ ಮಾಡಿದೆ.
ಹ್ಮ್. ಹ್ಮ್.
ಬಟ್ ಇವತ್ತು ಸರ್ ಒಂದ್ ಹೇಳ್ತೀನಿ, ನಾನು ಕೈ ಮುಗಿದು ಹೇಳೋದಿಷ್ಟೇ, ನಮ್ಮ ಕರ್ನಾಟಕ ಜನತೆ ಇದಾರಲ್ಲ, ಕನ್ನಡ ಜನ, ಅವರೆಲ್ಲರ ಪಾದಗಳಿಗೂ ನನ್ನ ಶರಣು. ಇಲ್ಲಿಗೆ ಬಂದಾಗ ಎಲ್ಲ ಕಳ್ಕೊಂಡ್ಬಿಟ್ಟೆ, ದುಡ್ಡಿಲ್ಲ ಏನಿಲ್ಲ ಎಲ್ಲ ಕಳ್ಕೊಂಡ್ಬಿಟ್ಟೆ.
ಹ್ಮ್.
ಕಳ್ಕೊಂಡು ಫುಲ್ ಬಿಕಾರಿ ಆಗ್ಬಿಟ್ಟೆ. ಯಾಕಂದ್ರೆ ನಾನು ಆಶ್ರಮ ಮಾಡೋ ಮುಂಚೆ ನಂತರ ಇತ್ತು, ಕಾರಿತ್ತು. ಆಶ್ರಮ ಮುಂಚೆನೆ ನಾನು ಸಂಪಾದನೆ ಮಾಡ್ತಿದ್ದೆ, ರಿಯಲ್ ಎಸ್ಟೇಟ್ ಮಾಡ್ತಿದ್ದೆ, ಲ್ಯಾಂಡ್ ಡೆವಲಪಿಂಗ್ ಮಾಡ್ತಿದ್ದೆ. ಇಲ್ಲಿ ಬಂದ ಮೇಲೆ ಏನಾಗ್ಬಿಡ್ತು ಅಂದ್ರೆ ಎಲ್ಲ ಸ್ಟಾಪ್ ಆಗೋಯ್ತು. ಎಲ್ಲ ಇಲ್ಲಿ ಮಾಡ್ತಿದ್ದೆ, ಜಾಗ ಜಾಸ್ತಿ ಆಯ್ತು, ಅಲ್ಲಿ ಹೋಗಕ್ಕಾಗ್ಲಿಲ್ಲ, ಎಲ್ಲ ಮಾರ್ಕೊಂಡ್ಬಿಟ್ಟೆ. ಹೆಂಗ್ ಮಾರ್ಕೊಂಡ್ಬಿಟ್ಟೆ ಅಂದ್ರೆ ಸರ್, ನನ್ನ ಮಗನಿಗೆ ಒಂದು ಆಟ ಸಾಮಾನು ಕೊಡ್ಸಕ್ ಆಗ್ತಿಲ್ಲ, ಒಂದ್ ಗನ್ ಕೊಡ್ಸಕ್ ಆಗ್ತಿಲ್ಲ, ಅಷ್ಟು ಬಡತನ. ಆ ಟೈಮಲ್ಲಿ ಏನ್ ಅನ್ಸ್ಬಿಡ್ತು ಅಂದ್ರೆ ಎಲ್ಲಾ ಕಡೆ ನ್ಯೂಸು, ಪ್ರಶಾಂತ್ ಚಕ್ರವರ್ತಿ ಸೂಪರ್, ಪ್ರಶಾಂತ್ ಚಕ್ರವರ್ತಿ ಸಖತ್ತು, ಯಾರು ಹೆಲ್ಪ್ ಮಾಡ್ತಾ ಇಲ್ಲ. ಕಾರಣ ಇಷ್ಟೇ, ಅವನು ಹೆಂಗ್ರು ಬಾಡಿ ಬಿಲ್ಡ್ರು, ಅವನು ಹೆಂಗ್ರು ಬೇಜಾರಿಟ್ಟವನು, ಅವರಪ್ಪ ಕಡದೇಶ್ವರ ಅಂತೆ, ಈ ತರ ಸುಳ್ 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 ಸುದ್ದಿ ಹಬ್ಬ ಸ್ಟಾರ್ಟ್ ಮಾಡ್ಬಿಟ್ರು.
ಹ್ಮ್.
ನಾನ್ ಮೀಡಿಯಾಗ್ ಬಂದು ನಾವಪ್ಪ ಪೇಂಟರು, ನಾವಪ್ಪ ಇದು, ನಾನ್ ಬಡವ ಅಂತ ಹೇಳೋ ತನಕ ಯಾರು ನಂಬಿಲ್ಲ.
ಹ್ಮ್.
ಆ ಟೈಮಲ್ಲಿ ಗೊತ್ತಾ, ಮನೆ ಅಕ್ಕಿ ಇಲ್ಲ, ಏನಿಲ್ಲ ಆಶ್ರಮದಲ್ಲಿ. ದೇವ್ರ ಹತ್ರ ಕುತ್ಕೊಂಡ್ಬಿಟ್ಟು, ದೇವ್ರೇ ಭಿಕ್ಷುಕರ ಸಾಕೋದೆ, ನೀ ನನ್ನನ್ನೇ ಭಿಕ್ಷುಕನ್ ಮಾಡ್ಬಿಟ್ಟಲ್ಲ, ಇದು ಯಾವ ಸೀಮೆ ನ್ಯಾಯ ಅಂತ ನಾನ್ ದೇವ್ರ ಕೇಳ್ದೆ.
ಹ್ಮ್. ಹ್ಮ್.
ಅಲ್ಲೇ ಬ್ರದರ್ 7:30 ಕುತ್ಕೊಂಡಿದ್ದು, 9-9:30 ತನಕ ಹತ್ಕೊಂಡು ದೇವ್ರ ಕೋಣೆಲ್ಲೇ ಮಲ್ಕೊಂಡ್ಬಿಟ್ಟಿದ್ದೀನಿ.
ಹ್ಮ್.
ಬೆಳಿಗ್ಗೆ ಎದ್ರೆ 5:30 5:45ಗೆ ಒಂದು ಹಾರ್ನ್ ಸೌಂಡ್ ಇಲ್ಲಿ.
ಹ್ಮ್.
ಬೆಳಿಗ್ಗೆ ಬಾಗಿಲು ತೆಗೆದು ನೋಡ್ತೀನಿ, ಒಂದ್ ಲಾರಿ ಅಂತಿದೆ. ಡ್ರೈವರ್ ಹಂಗೆ ಇಳಿದ, ಇಳಿದು ಬಂದ್ಬಿಟ್ಟು ಫೋನ್ ಕೊಟ್ಟ. ಫೋನ್ ತಗೊಳ್ಳಿ, ನಮ್ಮ ಬಾಸ್ ಮಾಡ್ತಾರೆ.
ಹ್ಮ್.
ಹಲೋ ಸರ್, ಹಲೋ ಸರ್, ಹಾ ಸರ್, ಹಾ ಸರ್, ಸರ್ ನಮಸ್ಕಾರ ಹೇಳಿ ಸರ್. ಚಕ್ರವರ್ತಿ ಅವರಾ? ಹೌದು ಸರ್, ಹೌದು ಸರ್, ಹೇಳಿ ಸರ್. ಚಕ್ರವರ್ತಿ ಅವರೇ, ಬಹಳ ಖುಷಿ ಆಗುತ್ತೆ ನಿಮ್ ಕೆಲ್ಸಗಳು ನೋಡ್ತಾ ಇರ್ತೀನಿ ಫೇಸ್ಬುಕ್ ಅಲ್ಲೆಲ್ಲ. ಏನಿಲ್ಲ, ನಮ್ದು ಅಕ್ಕಿ ಡಿಪೋ ಇತ್ತು, ಒಂದ್ 1200 ಕೆಜಿ ಅಕ್ಕಿ ಕಳ್ಸಿನಿ ತಗೊಳ್ಳಿ ಅನ್ಬಿಡ್ಬೇಕಾ.
ಹ್ಮ್.
ಶಾಕ್ ಆಗ್ಬಿಟ್ಟು ಸರ್ ನನಗೆ, ಮೈಯೆಲ್ಲ ನಿಂತ್ಕೊಂಡ್ಬಿಡ್ದಂಗೆ ಜುಮ್ ಅಂದೋಯ್ತು.
ಹ್ಮ್.
ಅಲ್ಲಿ ತನಕ ಅನ್ಕೊಂಡೆ, ದೇವ್ರು ನಂಬುದ್ರೆ ಯಾರಿಗೂ ಏನು ಆಗಲ್ಲ, ದೇವ್ರೇ ಮೇನು.
ಹ್ಮ್.
ನೀನ್ ಹಸ್ದವ್ರಿಗೆ ಅನ್ನ ಕೊಟ್ರೆ ದೇವ್ರಿಗೆ ಸಾಲ ಕೊಟ್ಟಂತೆ. ಎಲ್ಲ ಹೋಗ್ತೀವಿ ಸರ್, ಒಂದ್ ಯಾವ್ದೇ ಒಂದ್ ಒಳ್ಳೆ ಶರ್ಟ್ ನೋಡಿ, ಶರ್ಟ್ ನೋಡಿ, ಈ ಶರ್ಟ್ ನೋಡ್ತೀರಾ ನೀವು?
ಹ್ಮ್. ಹೌದು.
ಈ ಶರ್ಟ್ ಈಗ ನೋಡ್ತೀರಾ, ಚೆನ್ನಾಗ್ ಕಾಣಿಸ್ತಿದೆ ಟಿವಿಲಿ, ನಿಮ್ಮ ಸ್ಕ್ರೀನ್ ಅಲ್ಲಿ ಅನ್ಕೊಳ್ಳಿ.
ಹ್ಮ್.
ಅವ್ರಿಗೆ ಕಲೆಕ್ಷನ್ ಮಾಡ್ಕೊಂಡ್ಬಿಡೋದು.
ಹಾ.
ಶರ್ಟ್ ಪಕ್ಕ ಲೆನಿನೆ, ಪಕ್ಕ 5,000 ರೂಪಾಯಿ, 4,000 ರೂಪಾಯಿ.
ಹಾ.
ಸರ್ ಈ ಶರ್ಟ್ ಎಷ್ಟು ಸರ್? ಎಷ್ಟು ಸರ್? ಗೆಸ್ ಮಾಡಿ ಸರ್.
1000.
ಆ
1000.
ಇದು ಆರ್ಡರ್ ಮಾಡಿರೋ ಸರ್ ನಾನು ಪ್ರಾಮಿಸ್ ಸರ್, ಮೀಶೋ. ಎಷ್ಟು ಸರ್ ಶರ್ಟ್ ಇದು? 170 ರುಪೀಸ್. ಎಷ್ಟು ಹೇಳಿ? 170. ನಾನು ಇವತ್ತು ಶಾಪಿಂಗ್ ಮಾಡೋದು ರೋಡ್ ಸೈಡಲ್ಲೇ. ಅವಾಗಿಂದನೂ ಅಷ್ಟೇ. ನಾನು ಟ್ರ್ಯಾಕ್ ಪ್ಯಾಂಟ್ ತಗೊಂತೀನಿ, ಟ್ರ್ಯಾಕ್ ಪ್ಯಾಂಟ್ ಆಗಲಿ, ಟ್ರ್ಯಾಕ್ ಸೂಟ್ಸ್ ಆಗಲಿ, ಟ್ರ್ಯಾಕ್ ಟಿ ಶರ್ಟ್, ಟ್ರ್ಯಾಕ್ ಜಾಕೆಟ್ಗಳೆಲ್ಲ ತಗೊಳೋದೆಲ್ಲ ಜನ ಅನ್ಕೊಂಡ್ಬಿಟ್ಟವ್ರೆ, ಓ ಮಾಲಿಗೆ ಹೋಗ್ತಾನಲ್ಲೋ. ಇವತ್ತು ನಾನು ಶಾಪಿಂಗ್ ಮಾಡಿದೆ ಗೊತ್ತಾ ಸರ್, ಬೆಂಗಳೂರು ಸಿಟಿ ಸೆಂಟ್ರಲ್ ಅಲ್ಲಿ 10-15 ವರ್ಷಗಳಿಂದ ಅದೇ ಕೆಲವು ಅಂಗಡಿಗಳು ಪರಿಚಯ ಇದ್ದಾರೆ. ಅಲ್ಲಿ ನಂಗೆ ಶರ್ಟ್ ಕೊಡೋದೆ 400 ರೂಪಾಯಿ ಶರ್ಟು, 6 ರೂಪಾಯಿ ಪ್ಯಾಂಟು ನಾನು ತಗೊಳೋದು. ಇವತ್ತು ನಾನು ರೋಡ್ ಸೈಡಿಗೆ ಹೋದ್ರೆ ಈ ಟ್ರ್ಯಾಕ್ ಪ್ಯಾಂಟ್ ಎಲ್ಲ ಬರುತ್ತಲ್ಲ, ಇಲ್ಲಿ ಪೂಮಾ ಅಂತ ಬರ್ದಿರುತ್ತೆ.
ಹೌದು.
ಪೂಮಾಗಳು ಅದು third copy, second copy, third copy. ಅದನ್ನ ಹಾಕೊಂಡು ಯಾವ್ದೋ ಒಂದು ವಿಡಿಯೋ ಮಾಡಿರ್ತೀನಿ ಸರ್, ನಿಂಗೆ ಪೂಮಾನೇ ಬೇಕಾ ಅಂತಾರೆ ಸರ್. ನಂಗೆ ಎಲ್ಲಿಗೆ ಹೋಗೋಣ ಎಲ್ಲ ಸರ್, ಎಲ್ಲರೂ ಗೊತ್ತಿಲ್ಲ ನಿಮ್ಗೆ ಫುಟ್ಪಾತ್ ಅಲ್ಲೆಲ್ಲ ಬೇಗ ಸೇಲ್ ಆಗ್ಲಿ ಅಂತ ಮಾಡಿ ಪೂಮಾ ಸಾರ್ ಪೂಮಾ ಸಾರ್ ಅಂತ ಸುಮ್ಮನೆ ಕಾಪಿ ಹಾಕೊಂಡ್ ಮಾಡಿರುತ್ತೆ, ಅದ್ ತಗೊಂಡಿರ್ತೀನಿ ಸರ್. ಅದಕ್ಕೂ ಪೂಮಾನೇ ಬೇಕಾ ನಿಮ್ಗೆ, ಎಲ್ಲ ಹೈ ಬ್ರ್ಯಾಂಡೇ ಬೇಕಾ ಅಂತ ಕಮೆಂಟ್ ಹಾಕಿರ್ತಾರೆ.
ಓಕೆ.
ನಾನು ಎಲ್ಲಿಂದ ಬಟ್ಟೆನೇ ಹಾಕ್ಬಾರ್ದಂಗಾರೆ ಬರೀ ಬೆತ್ತಲೆ ಮಾಡ್ಬೇಕಷ್ಟೇ, ನಾನು ಇನ್ನೇನ್ ಮಾಡಕ್ಕಾಗತ್ತೆ? ನೀವು ನನ್ನ ನಂಬ್ಕೊಂಡು ನನ್ನ ಹೆಂಡತಿ ಮಕ್ಕಳು ಅಪ್ಪ ಅಮ್ಮ ಇದ್ದಾರೆ. ಇದುವರೆಗೂ ಅವ್ರು ನನ್ಗೆ ಏನೂ ಮಾಹಿತಿ. ಇವತ್ತು ನನ್ನ ವೈಫು ನಮ್ಮಮ್ಮ ಅವರೆಲ್ಲ ಸಿಗಲ್ ನಾನು ಪುಣ್ಯ ಮಾಡಿರ್ಬೇಕು. ಇವ್ರಿಗೇನೋ ಒಂದ್ ಮಾಡ್ತೀನಿ, ಅವ್ರಿಗೇನೋ ತಗೊಂಬರ್ತೀನಿ ಅಂದ್ರೆ ಫಸ್ಟ್ ತಗೊಂಬ ಅಂತಾರೆ. ಮನೆ ಕಟ್ಟು ಅಂತ ಮನೇಲಿ ಹೇಳ್ತಿಲ್ಲ ನಾನು. ಇವತ್ತಿರೋದು ಬಂದ್ಬಿಟ್ಟು ಲೀಸ್ ಮನೆ, ಬಾಡಿಗೆ ಮನೆ ಇರೋದು ನಾನು ಇವತ್ತು. ಇವತ್ತು ನನ್ನ ವೈಫ್ ಅಮ್ಮ ಹೇಳೋದೇನ್ ಗೊತ್ತಾ, ಫಸ್ಟ್ ಅವ್ರಿಗೊಂದು ಆಶ್ರಮ ಕಟ್ಟು, ಆಮೇಲೆ ನೋಡ್ಕೊಳೋಣ. ನಿನ್ ನಂಬ್ಕೊಂಡು ಅಷ್ಟು ಜನ ಅವ್ರೆ, ನಿನ್ ನಂಬ್ಕೊಂಡು 70 ಜನ ಅವ್ರೆ, ಮುಂದೆ 1000 ಜನ ಆಗ್ತಾರೆ, ನಿನ್ ನಂಬ್ಕೊಂಡಿದ್ದಾರೆ, ಯಾರಿಗೂ ಮೋಸ ಮಾಡಬೇಡ. ಫಸ್ಟ್ ನೀವು ಅವ್ರಿಗೆ ಆಶ್ರಮ ಕಟ್ಟು, ಆಮೇಲೆ ನಮ್ಮ ಮನೆ ಕಟ್ಟು. ಇಲ್ವಾ ಅಲ್ಲೇ ಇದ್ಬಿಡೋಣ ಆಶ್ರಮದಲ್ಲಿ, ತಲೆ ಕೆಡ್ಸ್ಕೊಬೇಡ. ನಿನ್ ನಂಬ್ಕೊಂಡು ಮುಂದಿರೋ ಜನಕ್ಕೆ ಮೋಸ ಮಾಡ್ಬೇಡ. ಅದೇ ನಂಬ್ಕೊಂಡು ಇವತ್ತು ಹೋಗ್ತಾರ ಸರ್. ಇವತ್ತು ಎಷ್ಟೋ ಜನ ಅನ್ಕೋಬಹುದು, ಮೊನ್ನೆ ಯಾರೋ ಬಂದ್ರು ನ್ಯೂಸ್ ಚಾನಲ್ ಪ್ರಶ್ನೆ ಮಾಡ್ತಾರೆ ನನಗೆ, ಪ್ರಶಾಂತ್ ಚಕ್ರವರ್ತಿ ಅವರು ಭಿಕ್ಷುಕರು ಹಿಡ್ಕೊಂಡು ದುಡ್ಡು ಮಾಡ್ತಾವನೆ ಅಂತ. ಮೊನ್ನೆ ಮಾತಾಡಿದೆ ಸರ್, ಈಗ ನಿಮ್ಗೆ ಹೇಳ್ತೀನಿ, ಫಾರ್ ಎಕ್ಸಾಂಪಲ್ ಪ್ರಶಾಂತ್ ಚಕ್ರವರ್ತಿ ಭಿಕ್ಷುಕ ಸಾಕಿ ದುಡ್ಡು ಮಾಡ್ತಾವ್ರೆ, ನಿನ್ ತಾಕತ್ತಿಲ್ವಾ? ನೀನು ಸಂಪಾದನೆ ಮಾಡು, ನೀನು ಇಳಿ ಫೀಲ್ಡ್ಗೆ, ನೀನು ಐವತ್ತು ನನ್ ಸಾಕು, ನೀನು ದುಡ್ಡು ಮಾಡು ಗುರು, ಇಳಿ ಗುರು ಫೀಲ್ಡ್ಗೆ ಇಳಿ, enjoy the tension, tension enjoy ಮಾಡಿ ನೀನು. ನನ್ಗೆ ಗೊತ್ತು, ರಾತ್ರಿ ಮಲ್ಕೊಂಡಿದ್ರೆ ಎಷ್ಟೋ ವರ್ಷಗಳಾಯ್ತು ನಾವು ನೆಟ್ಟಿಗೆ. 2 ಗಂಟೆಗೆ ಇಲ್ಲಿ ಏನಾಗುತ್ತೆ ಗೊತ್ತಿಲ್ಲ, ಎತ್ಕೊಂಡು ಓಡ್ತಾ ಇರ್ಬೇಕು ಹಾಸ್ಪಿಟ್ಲಿಗೆ. 3 ಗಂಟೆ ಏನಾಗುತ್ತೆ ಎತ್ಕೊಂಡು ಓಡ್ತಾ ಇರ್ಬೇಕು. ಬೆಳಗ್ಗೆ 5 ಗಂಟೆಗೆ ಏನಾಗುತ್ತೆ ಗೊತ್ತಿಲ್ಲ, ಎತ್ಕೊಂಡು ಓಡ್ತಾ ಇರ್ಬೇಕು ಹಾಸ್ಪಿಟ್ಲಿಗೆ. ಯಾರು ಏನಾಗುತ್ತೆ ಗೊತ್ತಿಲ್ಲ, ಹಾರ್ಟ್ ಪೇಷಂಟ್ಸ್ ಇದ್ದಾರೆ, ಟಿಬಿ ಪೇಷಂಟ್ಸ್ ಇದ್ದಾರೆ, ಆಸ್ತಮಾ ಪೇಷಂಟ್ಸ್ ಇದ್ದಾರೆ, ಎತ್ಕೊಂಡು ಓಡ್ತಾ ಇರ್ಬೇಕು. ಯಾರು ಯಾವಾಗ ಅವಾಗ ಯಾರು ಸಾಯ್ತಾ ಇರ್ತಾರೆ, ಎತ್ಕೊಂಡು ದಫನ್ ಮಾಡ್ಬೇಕು. ಒಂದ್ ದಫನ್ ಮಾಡಕ್ಕೆ ಒಂದ್ ಫುಲ್ ಡೇ ಬೇಕು ನಮ್ಗೆ ಕೆಲಸ. ಚಟ್ಟ ಕಟ್ಟು, ಅದ್ ಕಟ್ಟು, ಇದ್ ಕಟ್ಟು, ವೈಟ್ ಪಟ್ಟೆ ತಗೊಂಬ, ಅದ್ ತಗೊಂಬ, ಇದ್ ತಗೊಂಬ, ಮತ್ತೆ ಅವ್ರಿಗೆ ಅಂತ್ಯ ನಮಸ್ಕಾರ ಹಂಗೆ ಮಾಡ್ಬೇಕು, ಸುಮ್ನೆ ಬೇಕಾದ್ ಮಾಡಂಗಿಲ್ಲ. ಪೂಜೆ ಮಾಡ್ಬೇಕು, ಕೂರಿಸ್ಬೇಕು, ಸುತ್ತ ಉಳಿಬೇಕು, ಎಲ್ಲರೂ ಇದ್ ಮಾಡ್ಬೇಕು, ಹೋಗ್ಬೇಕು, ಪೂಜಾರಿನ ಕರ್ಸ್ಬೇಕು, ಎಲ್ಲಾ ಮಾಡ್ಬೇಕು ಸರ್. ಅದಕ್ಕೆ ಒಂದ್ 30,000 ಸಾವಿರ ಖರ್ಚಾಗ ಯಾರು ಕೊಡ್ತಾರೆ ನಮ್ಗೆ?
ಅದು ಬೇರೆ. ಅನ್ನೋಸ್ಕರ ಕರೆಕ್ಟಾಗಿ ಮಾಡಿಲ್ಲ ಅಂದ್ರೆ ನಮ್ಮ ಪೂರ್ವಜರಿಗೆ, ನಮ್ಮ ವಂಶಸ್ಥರಿಗೆ, ನಮ್ಮ ಮಕ್ಕಳಿಗೆ ಎಫೆಕ್ಟ್ ಅಂತಾರೆ. ಅವೆಲ್ಲ ನೋಡ್ಬೇಕು ನಾವು. ಕರೆಕ್ಟಾಗಿ ಆತ್ಮನ ಕರೆಕ್ಟಾಗಿ ಕಳ್ಸ್ಕೊಳ್ಬೇಕು ಅಂತ ಇದೆ, ಅವೆಲ್ಲ ಮಾಡ್ಬೇಕು ನಾವು. ಈಗ ಹಿಂದೂಗಳ ಹಿಂದೂ ತರ ಮಾಡ್ಬೇಕು, ಮುಸ್ಲಿಂ ಮುಸ್ಲಿಂ ತರ ಮಾಡ್ಬೇಕು. ಎಲ್ಲ ಕೂತ್ಕೊಂಡು ನನ್ನ ಮಕ್ಳು ಮಾಡಕ್ ಕೆಲ್ಸ ಇರಲ್ಲ, ಕಮೆಂಟ್ ಹಾಕೋದು. ಬಾತ್ರೂಮ್ ಕೂತಿರ್ತಾರೆ ಬಾತ್ರೂಮ್ ಅಲ್ಲಿ ಮಕ್ಳು, ಏನೋ ಒಂದು ಕಮೆಂಟ್ ಹಾಕೋದು. ಹಾಗೆಲ್ಲ ಒಂದ್ ಮಾತು ಹೇಳ್ತೀವಿ ಸರ್, ತಾಕದಿದ್ರೆ ನಾನು ನಮ್ಮ ಹತ್ರ ಬರ್ಲಿ, ಒಂದಿಬ್ರು ಪೇಷಂಟ್ ಕೊಡ್ತೀನಿ, ಒಂದಿಬ್ರು ಒಂದಿಬ್ರು ಒಂದು ಕ್ಯಾನ್ಸರ್ ಪೇಷಂಟ್ ಇಲ್ಲ TB patient ಇಲ್ಲ ಡಯಾಲಿಸಿಸ್ ಪೇಷಂಟ್ ಕೊಡ್ತೀನಿ, ಕರ್ಕೊಂಡು ಸಾಕ ಹೇಳಿ. ತಾಕಲಿದ್ರೆ ನನ್ನ ಮಕ್ಳು ಮಾಡಕ್ ಕೆಲ್ಸ ಇರಲ್ಲ, ನನ್ನ ಮಕ್ಳು ಅವ್ರ ಅಪ್ಪ ಅಮ್ಮ ನೆಟ್ಟು ಸಾಕಿರಲ್ಲ, ನಮ್ಮ ಹತ್ರ ಮಾತಾಡ್ತಾರೆ. ಮಾತಾಡ್ಲಿ ಪರವಾಗಿಲ್ಲ, ನಂಗೇನ್ ಬೇಜಾರಿಲ್ಲ. ಯಾಕಂದ್ರೆ ಸರ್ ಈ ಕಾಲದಲ್ಲಿ ಎಲ್ಲರಿಗೂ ಬೈತಾರೆ ಸರ್, ಆ ದೇವ್ರಿಗೆ ಬೈತಾರೆ, ನಾವೇ ಲೆಕ್ಕ.
ಹೌದು.
ಅದನ್ನೇನೋ ಪಾಸಿಟಿವ್ ತಗೊಂಡು ಹೋಗ್ತಾ ಇದೀವಿ. ಬಟ್ ಎಷ್ಟು ಅಂತ ಸಹಿಸ್ಕೊಳ್ಳೋಣ ಸರ್, ಎಷ್ಟು ಅಂತ ಸಹಿಸ್ಕೊಳ್ಳೋಣ. ಫೋನ್ ಮಾಡ್ತಾರೆ ಕೆಲವರು, ನಿಮ್ಗೆ ಎಲ್ಲಿಂದ ಬರೋ ಸೋರ್ಸು ಅಂತಾರೆ. ಕೆಲವರು ಫೋನ್ ಮಾಡ್ತಾರೆ, ನೀವೇನ್ ಕೆಲಸ ಮಾಡೋದು ಅಂತಾರೆ. ಇನ್ ಕೆಲವರು ಫೋನ್ ಮಾಡ್ತಾರೆ, ನಿಮ್ಮ ಅಪ್ಪ ಅಮ್ಮನ ಯಾಕೆ ನೀವು ತೋರ್ಸಲ್ಲ, ಎಲ್ಲರ ಅಪ್ಪ ಅಮ್ಮನ್ ತೋರಿಸ್ತೀರಾ ಅಂತ. ಅವಾಗ ನಾನು ಹೇಳ್ತೀನಿ, ನಮ್ಮ ಅಪ್ಪ ಅಮ್ಮ ನಾನು ಆಚೆ ಹಾಕ್ತೀನಿ, ಅವಾಗ ನೀನ್ ತೋರ್ಸು ಅಂತ. ಅಲ್ಲ ಸರ್, ನಮ್ಮ ಅಪ್ಪ ಅಮ್ಮನ ಆಚೆ ಕಳ್ಕೊಂಡು ನಾನು ಸಾಕ್ತಾ ಇದ್ದೀನಿ, ನಮ್ಮ ಅಪ್ಪ ನಾನೇ ತೋರಿಸ್ಬೇಕು.
ಹೌದು.
ನಾನು ಒಂದಿನ ಮುಂದೆ ನಮ್ಮ ಅಪ್ಪ ಅಮ್ಮನ ಆಚೆ ಹಾಕ್ತೀನಿ, ಅವಾಗ ನೀನ್ ತೋರ್ಸು, ನಮ್ಮ ಅಪ್ಪ ಅಮ್ಮ ಇವರೇ ಪ್ರಶಾಂತ್ ಅಪ್ಪ ಅಮ್ಮ ಅಂತ ನೋಡಿ ಆಚೆ ಹಾಕೊಂಡು ತೋರ್ಸು. ತುಂಬಾ ಮತ್ತೆ ಫೋನ್ ಮಾಡ್ತಾರೆ, ಪ್ರಶಾಂತ್ ಚಕ್ರವರ್ತಿ ಅಪ್ಪ ಅಮ್ಮ ಆಚೆ ಹಾಕ್ತಾರೆ, ಮನೆಗ್ ನುಗ್ತಾರೆ, ಡೈರೆಕ್ಟ್ ಆಗಿ ಬ್ಲಾಸ್ಟ್ ಮಾಡ್ತಾರೆ, ಮಕ್ಕಳಿಗೆ ಬ್ಲಾಸ್ಟ್ ಮಾಡ್ತಾರೆ, ಯಾಕೆ ಆಚೆ ಉಗಿತಾರೆ ಅಂತ ವಿಡಿಯೋಗೋಸ್ಕರ ಮಾಡ್ತಾರೆ. ವಿಡಿಯೋಗೋಸ್ಕರ ಯಾವ ಮಗ ಮಾಡೋದು? ಇವತ್ತು ನಾನು ವಿಡಿಯೋ ಮಾಡೋದು ಏನಕ್ಕೆ ಗೊತ್ತಾ? ಅಪ್ಪ ಅಮ್ಮನ ಆಚೆ ಹಾಕಿದವ್ರಿಗೆ ಏನಕ್ಕೆ ವಿಡಿಯೋ ಮಾಡ್ತೀನಿ ಅಂದ್ರೆ ಭಯ ಬರ್ಬೇಕು ಸರ್. ನಮ್ಮ ಅಪ್ಪ ಅಮ್ಮನ ಆಚೆ ಹಾಕ್ಬಿಟ್ರೆ ಪ್ರಶಾಂತ್ ಚಕ್ರವರ್ತಿ ಒಬ್ಬ ಅವನೇ, ಅವನ ಕೈಗೆ ಸಿಕ್ಬಿಟ್ರೆ ಲೈವ್ ಮಾಡ್ಬಿಡ್ತಾನೆ, ನಮ್ಮ ಒಲಿ ವಂಶ ಮಾನ ಮರದು ಹೋಗ್ಬಿಡ್ತವೆ, ಬಾಳಪ್ಪ ಸವಾಸ ಕಷ್ಟನೋ ಸುಖನೋ ನಮ್ಮ ಜೊತೆ ಇರ್ಕೊಂಡ್ರೆ ಸಾಕಾನಂತ ಭಯ ಬರ್ಬೇಕು. ಲೈವ್ ಮಾಡೋ ಉದ್ದೇಶ ಈ ಎರಡನೇ ಉದ್ದೇಶ ಏನ್ ಗೊತ್ತಾ? ಕಳೆದೋಗಿರೋ ಅಪ್ಪ ಅಮ್ಮ ಅವ್ರ ಫ್ಯಾಮಿಲಿ ಸಿಗಂಗಾಗತ್ತೆ. ಸ್ನೇಹಿತರೆ ಸಿಕ್ಕಿದ್ದಾರೆ ಯಾರು ಅಂತ ನೋಡಿ, ದಯವಿಟ್ಟು ಶೇರ್ ಮಾಡಿ, ಅಪ್ಪ ಅಮ್ಮಂಗೆ ಸಿಗ್ಬೋದು. ದಯವಿಟ್ಟು ನಿಮ್ಮ ಅಪ್ಪ ಅಮ್ಮ ನೋಡಿ, ಫಸ್ಟ್ ನೋಡಿ, ಫೇಸ್ ನೋಡಿ, ಫೇಸ್ ಝೂಮ್ ಮಾಡ್ತೀವಿ. ಇದು ಮೂರನೇ ಕಾರಣ ಬಂದ್ಬಿಟ್ಟು, ನನ್ನನ್ನು ನೋಡಿ ಇವತ್ತು 180 ಆಶ್ರಮ ಆಗಿದೆ. ಹೆಂಗಾಯ್ತು? ಇನ್ಸ್ಪಿರೇಷನ್, ಇನ್ನೊಬ್ರು ಇನ್ಸ್ಪಿರೇಷನ್.
ಹೌದು.
ನಮ್ಮಿಂದ ಎಷ್ಟು ಜನಕ್ಕೆ ಆಶ್ರಮ ಮಾಡ್ಬೇಕು ಅನ್ಸಿದೆ. ಇವೊಂದು ಆಶ್ರಮ 50, 60, 30, 40 ಜನ ಅವರೇ, ಎಲ್ಲಾ ಸೇರಿದ್ರೆ ಒಂದು 15,000 ಜನ ಇದ್ದಾರೆ. ಎಲ್ಲೋ ಒಂದ್ ಕಡೆ ಯಾರಿಗೋ ಒಂದ್ ಸಿಗ್ತಾ, ಆಶ್ರಯ ಸಿಗ್ತಾ. ನಾನು ಪ್ರಶಾಂತ್ ಚಕ್ರವರ್ತಿ ಲೈವ್ ಮಾಡ್ಬೇಕು, ನಾನು ಪ್ರಶಾಂತ್ ಚಕ್ರವರ್ತಿ ಅನ್ನ ಹಾಕ್ಬೇಕು ಅಂತ ಯಾರಿಗೋ ಒಂದ್ ಬಂತ, ಅದನ್ನ ಮಾಡ್ತೀವಿ ವಿನಃ ಬೇರೆ ಉದ್ದೇಶ ಇಲ್ಲ ಸರ್. ನನಗೊಂದು ದೊಡ್ಡ ಒಂದು ಆಶ್ರಮ ಕಟ್ಟಬೇಕು ಅಂತ ಹೊರಟಿದ್ದೀನಿ. ಒಂದು ಸಾವಿರಾರು ಜನಕ್ಕೆ ಆಶ್ರಯ ಸಿಗಬೇಕು ಅಂತ ಅದ್ ನನ್ ಕನ್ಸು. ಅದನ್ನ ನೆರವೇರಿಸೋದು ಬರೀ ನಿಮ್ ಕೈಯಲ್ಲಿದೆ. ಎಲ್ಲರೂ ಒಂದೊಂದು ಇಟ್ಟಿಗೆ ಕೊಟ್ರೆ, ಒಂದೊಂದು ಮೂಟೆ ಸಿಮೆಂಟ್ ಚೀಲ ಕೊಟ್ರೆ ದೊಡ್ಡ ಆಶ್ರಮ ಕಟ್ಬೋದು. ನಿಮ್ಮೆಲ್ಲರ ಸಹಕಾರ ನಮಗೆ ಬೇಕು. ನಾನು ಹೇಳೋದಿಷ್ಟೇ, ಒಳ್ಳೇದಾಗದ್ ಬೇಡ, ಒಳ್ಳೆ ಕೆಲಸ ಮಾಡೋಣ. ಯಾಕಂದ್ರೆ ನಾನು ಇವತ್ತಿಗೂ ಒಳ್ಳೆ ಕೆಲಸನೇ ಮಾಡ್ಕೊಂಡ್ ಬಂದಿದ್ದೀನಿ, ಯಾರಿಗೂ ಅನ್ಯಾಯ ಮಾಡಿಲ್ಲ, ಯಾರಿಗೂ ದ್ರೋಹ ಬಗ್ದಿಲ್ಲ. ಏನೋ ಒಳ್ಳೆ ಕೆಲಸ ಮಾಡ್ತಿದೀನಿ. ನೀವೆಲ್ಲರೂ ದಯವಿಟ್ಟು ನಮ್ಗೆ ಸಪೋರ್ಟ್ ಮಾಡಿ. ದಯವಿಟ್ಟು ನಾನು ಮತ್ತೊಂದು ಹೇಳ್ತೀನಿ, ಹೇಮಂತ್ ಅವರು ಇಷ್ಟೊತ್ತು ಬೆಳಗ್ಗೆಯಿಂದ ಸಾಯಂಕಾಲ ತನಕ ನಮಗೊಂದು ಟೈಮ್ ಕೊಟ್ಟು, ನಿಮ್ಮ ಒಂದು ಅಮೂಲ್ಯವಾದ ಸಮಯ ನಮಗೆ ಕೊಟ್ಟು, ನಾವು ಮಾಡೋ ಸೇವೆಗೆ ಬಂದು ಒಂದು interview ಮಾಡಿದೀರಾ. ತುಂಬಾನೇ thank you ನಿಮಗೆ, ಒಳ್ಳೇದಾಗ್ಲಿ. ಹಾಗೆ ದಯವಿಟ್ಟು ಅಪ್ಪ ಅಮ್ಮನ್ನ ಯಾರು ಮನೆಯಿಂದ ಆಚೆ ಹಾಕ್ಬೇಡಿ. ಯಾಕಂದ್ರೆ ಹೆಂಡತಿ ಬಿಟ್ಟೋದ್ರೆ ಇನ್ನೊಬ್ಬಳನ್ನ ಮದುವೆ ಆಗ್ಬೋದು ಸ್ವಾಮಿ, ಗಂಡ ಬಿಟ್ಟೋದ್ರೆ ಇನ್ನೊಬ್ಬನ್ನ ಮದುವೆ ಆಗ್ಬೋದು ಸ್ವಾಮಿ, ಮಕ್ಕಳೇ ಆಗಿಲ್ಲ ಅಂದ್ರೆ ದತ್ತು ತಗೊಂಡ್ರೆ ಈ ರೇಂಜಿಗೆ ಬೆಳೆಸಿದ್ರೆ ಮಮ್ಮಿ ಡ್ಯಾಡಿ ಅಂತ ಕರೀತವೆ. ಎಷ್ಟೇ ಕೋಟಿ ಕೊಟ್ರು ಅಪ್ಪ ಅಮ್ಮ ಸಿಗಲ್ಲ, ಎಷ್ಟೇ ಕೋಟಿ ಕೊಟ್ರು ಸಿಗಲ್ಲ. ದಯವಿಟ್ಟು ಅಪ್ಪ ಅಮ್ಮನ ಚೆನ್ನಾಗಿ ನೋಡ್ಕೊಳ್ಳಿ. ಯಾಕಂದ್ರೆ ಸಿಗದೇ ಇರುವಂತ ವಸ್ತು ಅಪ್ಪ ಅಮ್ಮ ಮಾತ್ರ. ದಯವಿಟ್ಟು ಒಳ್ಳೇದಾಗ್ಲಿ ಎಲ್ಲರಿಗೂ. ಹಾಗೆ ದಯವಿಟ್ಟು ನಾವು ಮಾಡೋ ಕೆಲ್ಸಕ್ಕೆ ಸಪೋರ್ಟ್ ಮಾಡಿ. ನಿಮ್ಮೆಲ್ಲರ ಸಹಕಾರ ಇದ್ರೆ ಇನ್ನೂ 1000 ಜನ ಬೇಕಾದ್ರೂ ಸಾಕ್ತೀವಿ. Thank you so much. ಇಂತಿನ ಪ್ರೀತಿಯ Prashanth Chakravarthy.
Thank you so much sir. Like ಇಷ್ಟೊತ್ತು ನಿಮ್ ಟೈಮ್ ಕೊಟ್ರಿ. ನೀವು ತುಂಬಾ ಬ್ಯುಸಿ ಇರ್ತೀರಾ, ಆದ್ರೂ ನಮ್ ಚಾನಲ್ ಹೊಸ ಚಾನಲ್ ಆಗಿದ್ರು ಇಷ್ಟೊತ್ತು ಟೈಮ್ ಕೊಟ್ಟು ತುಂಬಾ ವಿಷಯಗಳನ್ನ ತಿಳಿಸ್ಕೊಡ್ರಿ. Thank you so much sir.
ಒಳ್ಳೇದಾಗ್ಲಿ.
ಆದಷ್ಟು ಬೇಗ ನಿಮ್ಮ ಆಶ್ರಮ ಕಟ್ಟಕ್ಕೂ ಲೈಕ್ ಎಲ್ಲ ಜನ ಸಪೋರ್ಟ್ ಮಾಡ್ಲಿ, ಆದಷ್ಟು ಬೇಗ ಕೆಲಸ ಆಗ್ಲಿ sir.
Thank you, thank you sir. ನಿಮ್ಮಂತರ ಸಪೋರ್ಟ್ ಇರಲಿ. ಬಟ್ ನಾನು ನಿಮ್ಗೂ ಒಂದು thanks ಹೇಳ್ಬೇಕು, ನಿಮ್ಮ ಪೇಷನ್ಸ್ಗೆ ಹ್ಯಾಟ್ಸ್ ಆಫ್. ಬೆಳಿಗ್ಗೆ ಬಂದವರು ನೀವು ಇಲ್ಲಿ ತನಕ, ಈಗ ಎಷ್ಟು ಟೈಮು, 5:30 6 ಗಂಟೆ ಆಗ್ತಾ ಬಂತು, ಇಲ್ಲಿ ತನಕ ನಮ್ ಜೊತೆ ಇದ್ದೀರಾ. ತುಂಬಾ thank you so much. ಒಳ್ಳೇದಾಗ್ಲಿ ನಿಮಗೂ ಕೂಡ. ನಿಮ್ಮ ಒಂದು ಯೂಟ್ಯೂಬ್ ಚಾನಲ್ ತುಂಬಾ ಒಂದು ಎತ್ತರ ಮಟ್ಟಕ್ಕೆ ಬೆಳೀಲಿ. ದಯವಿಟ್ಟು ಈ ಒಂದು ಯೂಟ್ಯೂಬ್ ಚಾನಲ್ನ ಎಲ್ಲರೂ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.